ಇಲ್ಲ ಪಾಪ, ಯಾವಾಕೆ ಹುಬ್ಳಿ ಆಕಿ ಬೇಬರ್ಷಿ ನಿಮ್ಮ ಹೆಸರು ಹೇಳಿ ಅದನ್ನೆಲ್ಲ ಹಿಂಗೆ ತೊಗೊಂಡಾಳಲ್ಲ, ಆಕಿಗೆ ನಾವು ನೀವು ಹೇಳ್ದಂಗೆ ನಾವು ಏನು ಅನ್ಕೊಂತೀವಿ, ಬೈಬಾರ್ದು.
ಹ್ಮ್, ಇರ್ಲಿ. ಬೇಡ ಬೇಡಮ್ಮ, ಬೇಡ ಬೇಡ ಬೇಡಮ್ಮ ಬೇಡ.
ಆಕಿನ ಪಾಪ ಕರ್ಮಗಳು ಏನೈತಿ ಯಾರಿಗೆ ಗೊತ್ತಪ್ಪಾಜಿ. ಹಾಂ,
ಅವ್ರಿಗೆ ನಾವು ಬೈದು, ಯಾಕಂದ್ರೆ ನಾವು ಪ್ರತಿನಿತ್ಯ ರಾಯರನ್ನ ಪೂಜೆ ಮಾಡೋರು, ನೀವು ಪೂಜೆ ಮಾಡ್ತೀರಾ, ನಾವು ಪೂಜೆ ಮಾಡ್ತೀವಿ. ಅಕಸ್ಮಾತ್ ಅವ್ರ ಆ ತಾಯಿ.
ಅದು ಮೋಸ ಮಾಡ್ದಂಗೆ ಆತಲ್ಲ ಅಪ್ಪಾಜಿ. ಈಗ ನಿಮ್ಮ ಹೆಸರು ಕೆಡಿಸ್ದಂಗೆ ಕೆಲವು ಮಂದಿಗೆ ಗೊತ್ತಿರಂಗಿಲ್ಲ, ನಮಗೆ ಗೊತ್ತು ಗೊತ್ತೈತೆ ಅಪ್ಪಾಜಿ ನೀವು ಹೆಂಗೆ ಅದೀರಿ ಅನ್ನೋದು, ನಮ್ಮ ಕಷ್ಟ ನಾ ಎಂತ ಅರ್ಥ ಮಾಡ್ಕೊಂಡಾರ ಅನ್ನೋದು ಗೊತ್ತೈತಿ.
ಹೌದು.
ರಾಯರು ನಮ್ಮ ನಂಬಿ ಕೆಲವು ಮಂದಿ ಪಾಪ ಅವ್ರು ಏನು ಮಾಡ್ತಾರ, ಏ ಹಿಂಗೆಲ್ಲ ಮಾಡ್ಯಾರಂತ ನೋಡು, ಅಜ್ಜಾರ ಹಿಂಗೆ ಮಾಡ್ಯಾರಂತ ನೋಡು, ಹಾಂ ಹಿಂಗೆ ಅರ್ಥ ಮಾಡ್ಕೊಳ್ಳೋರು ಇದ್ರಂದ್ರ.
ಹ್ಮ್ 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 ಇಲ್ಲಮ್ಮ, ಅದು ಎಲ್ಲ ಅಲ್ಲಮ್ಮ, ಒಂದು ವಿಚಾರದಲ್ಲಿ ಆ ಹುಬ್ಳಿಲಿ ಇರ್ತಕ್ಕಂಥ ಸಿದ್ದಾರೂಢ ಅಜ್ಜರು ಅವ್ರಿಗೆ ಆ ಏನೇನೋ ಆ, ಕಥೆಯನ್ನು ಕಥೆಯನ್ನು ಕಟ್ಟಿಬಿಟ್ರು. ಅವ್ರಿಗೆ ತಲೆ ಮೇಲೆ ಬೆಂಕಿಯನ್ನು ಇಟ್ರು, ಆಮೇಲೆ ಅಕ್ರಮ ಸಂಬಂಧ ಇದೆ ಅಂತ ಹೇಳಿದ್ರು, ಆಮೇಲೆ ಏನೇನೋ ಅಂತ ಮಹಾನ್ ಗುರುಗಳನ್ನೇ ಬಿಟ್ಟಿಲ್ಲ.
ಹೌದೌದು.
ಇನ್ನು ನಮ್ಮಂತವ್ರನ್ನ ಏನಾದ್ರು ಬಿಡ್ತಾರೆ ನಮ್ಮ? ಹಾ.
ಅಲ್ಲಪ್ಪಾಜಿ, ನೀನ್ ನೀನು ರಾಯರ, ನಾನು ಹೇಳ ನೀವು ರಾಯರ, ಆದ್ರೆ ನಿಮ್ಮಂತರ ಮ್ಯಾಗ ಅಪವಾದ ಕೊಟ್ಟಾರಲ್ಲ ಅವ್ರು, ಅವ್ರು ಪಾಪ ಕರ್ಮಗಳು ಇನ್ನೂ ಹೆಚ್ಚು ಮಾಡ್ಕೊಂಡ್ರು, ಅವ್ರು ಕಮ್ಮಿ ಮಾಡ್ಕೊಲಿಲ್ಲ, ಹೆಚ್ಚು ಮಾಡ್ಕೊಂಡ್ರು ಅವ್ರು ಈ ಜೀವನದಾಗ.
ಇಲ್ಲ. ಹ್ಮ್. ಬೇಡಮ್ಮ, ಬೈಯುದು ಬೇಡ. ಆ ಯಾಕಂದ್ರೆ ನಾವು ಬ- ಅಕಸ್ಮಾತ್ ನನ್ ಜೈ ಶ್ರೀರಾಮ್.
ಜೈ ಜೈ ಶ್ರೀರಾಮ್. ಹಾಂ ಹಲೋ ಅಪ್ಪಾಜಿ,
ಯಾರಮ್ಮ ತಾಯಿ ಮಾತಾಡೋದು?
ನಾನು ಬದಾಮಿ ತಾಲೂಕು ಅಪ್ಪಾಜಿ, ನಂದಿಕೇಶ್ವರ, ನೆಲವಿಗಿ ನಂದಿಕೇಶ್ವರ ಅಂತ ಬರ್ತೈತೆ ಅಪ್ಪಾಜಿ.
ಬದಾಮಿ ತಾಲೂಕು ನಿಂದಿಕೇಶ್ವರ.
ಹಾಂ
ಓಕೆಮ್ಮ, ಹೇಳಮ್ಮ ತಾಯಿ.
ಅಪ್ಪಾಜಿ, ನಿನಗೆ ಅದು ಯೂಟ್ಯೂಬ್ನ್ಯಾಗ ನನ್ನ ಮಗಳು ನಂಬರ್ ಹುಡುಕಿ ನಮ್ಮ ಕಷ್ಟದ ಕಾಲದಾಗ ಹುಡುಕಿಲ್ಲ ಅಪ್ಪಾಜಿ.
ಹ್ಮ್.
ಅದು ಒಂದು ನಾಲ್ಕು ದಿವಸ ಎಂಟು ದಿವಸ ಹುಡುಕಿದ್ವಿ.
ಹ್ಮ್.
ನೆಕ್ಸ್ಟ್ ಅದು ನಿಮ್ಮ ಕಾಲ್ ನಮ್ಗೆ ಕಲೆಕ್ಟ್ ಆತಪ್ಪಾಜಿ ಅವಾಗ.
ಹ್ಮ್ ಹ್ಮ್.
ಆಗಿಂದ ನಂಗೆ ಕಷ್ಟ ಭಾಳ ಐತಪ್ಪಾಜಿ. ನಿಮ್ಗೆ ನನಗೆ ಮನೆ ಕರೆಸ್ಬೇಕಂದ್ರೆ ಎಂಟನೇನು ಇದ್ದಿದ್ದಿಲ್ಲ ನಮ್ಮ ಹತ್ರ.
ಓಹೋಹೋ, ನಿಮ್ಗೆ ಒಂಬತ್ತು ವಾರದ ವ್ರತವನ್ನು ಹೇಳ್ಕೊಟ್ಟಿದ್ದೀನಿ, ನಾನು ತಿಳಿಸ್ಕೊಟ್ಟಿದ್ದೇನೆ. ನಿಮ್ಮ ಮನೆಗೆ ನಾನು ಒಂದ್ ಸತ ಬಂದಿದ್ದೆ ನಾನು.
ಹಾಂ ಅಪ್ಪಾಜಿ.
ನೀವೇನ್ ಹೇಳಿದ್ರಿ, ಬಾಡಿಗೆ ಕಾರ್ ಮಾಡ್ಕೊಂಡು ಬನ್ನಿ, ಅದು ಎಷ್ಟಾದ್ರೂ ಪರವಾಗಿಲ್ಲ, ನಾನು ದುಡ್ಡು ಕೊಡ್ತೀನಿ ಅಂತ ನೀವು ಹೇಳಿದ್ರಿ ನನಗೆ.
ಹಾಂ ಹೌದಪ್ಪಾಜಿ.
ಅಲ್ಲ ತಾಯಿ, ಹೌದು, ನೀನ್ ನೀನ್ ಹೇಳಮ್ಮ, ನಾನು ಹೇಳ್ತೀನಂತ.
ಅಂದ್
ಹ್ಮ್.
ಹ್ಞೂ ಅಪ್ಪಾಜಿ, ಆವಾಗ ಅಂದಿಂದ ನೀವೇನು ಮಾಡಿದ್ರಿ, ಆಯ್ತಮ್ಮ ಬರ್ತೀನಿ, ನೀನು ಬಾ ಅಪ್ಪಾಜಿ ನನ್ನ ಮನೆಗೆ ಬಂದು ಪಾದ ಹಾಕಿ ಹೋಗ್ಬೇಕು ನೀನು ಅಂತ ನಾನು ಅಂದೆ ಅಪ್ಪಾಜಿ.
ಹ್ಮ್.
ಅದು ತಗೊಂಡು ಹೇಳೀನಿ ನಾನು ಅವಾಗ.
ಹ್ಮ್.
ಅಂದಿಂದ ಆಯ್ತಮ್ಮ ನಾ ಬರ್ತೀನಿ ಅಂತಂದೆ ಅಪ್ಪಾಜಿ.
ಹ್ಮ್.
ಅಂದಿಂದ ನಾ ಏನು ಮಾಡಿದೆ, ಅಪ್ಪಾಜಿ ಬರಾಕತ್ರ ನನ್ನ ಮಗಳ ಕೂಡ ಮಾತಾಡ್ಕೊಂಡೆ, ಬರಾಕತ್ರ ಆತಿ, ನಾನು ಒಂದು ರೂಪಾಯಿನೂ ನಮ್ಮ ಮನ್ಯಾಗಿಲ್ಲ, ಸಂತಿ ಮಾಡೋಕ್ಕೂ ಇಲ್ಲ, ಇವಾಗ ಅವ್ರನ್ನ ಕರ್ಸೋಕ್ಕೂ ಇಲ್ಲ, ಆದ್ರೆ ಭಾಳ ಧೈರ್ಯ ಐತಿ, ಅದು ಏನು ಮಾಡ್ತಾನ ಮಾಡಲಿ ರಾಯ ನಮ್ಗೆ ಅನ್ನೋದು.
ಹ್ಮ್. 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 ಸ್ವಲ್ಪ ಸರಿ ಕೇಳಿಸ್ತಾ ಇಲ್ಲಮ್ಮ, ಧ್ವನಿ ಕೇಳಿಸ್ತಾ ಇಲ್ಲ.
ಅವಾಗ ಏನಂದೀವಿ ಅಪ್ಪಾಜಿ, ನಮ್ಮ ಕಡೆ ರೊಕ್ಕ ಇದ್ದಿದ್ದಿಲ್ಲ ನೀನು ಕರ್ಸು ಮುಂದೆಗ, ಮತ್ತು ಮನ್ಯಾಗ ಸಂತಿನೂ ಇದ್ದಿದ್ದಿಲ್ಲ ಅಪ್ಪಾಜಿ ನಮ್ಗೆ.
ಹ್ಮ್. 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 ಹ್ಮ್.
ಅವಾಗ ಏನು ಮಾಡಿದ್ವಿ, ನಿಮ್ಗೆ ಬರ್ತೀನಿ ಅಂದ್ಗಳೇನ ನಮ್ಗೆ ಖುಷಿನೂ ಆಗೈತಿ, ಮತ್ತು ನಾವು ಸಂತಿ ಹೆಂಗೆ ಮಾಡಬೇಕು, ಮತ್ತು ಅಪ್ಪಾಜಿ ಖರ್ಚಿಗೆ ಹೆಂಗೆ ಕೊಡಬೇಕು, ಹಿಂಗೆ ಬರ್ತಾರಂದ್ರೆ ಏಟ್ ಖರ್ಚಾಗತ್ತೆ ಅನ್ನೋದು ಗೊತ್ತಾಗಂಗಿಲ್ಲ.
ಹ್ಮ್.
ಅದನ್ನ ನಾವು ತಾಯಿ ಮಗಳು ಮನ್ಯಾಗ ಮಾತಾಡಿದ್ದೀವಿ ಅಪ್ಪಾಜಿ.
ಹ್ಮ್.
ಮಾತಾಡಿಂದ ಏನು ಮಾಡಿದೀವಿ, ಲಾಸ್ಟ್ ಫೈನಲ್ ನೀವು ಬರ್ತೀನಿ ಅಂದಿಂದ ಏನು ಮಾಡಿದೆ, ಅತ್ಕೊಂತ ಏನಂದೆ ನನ್ನ ಮಗಳಿಗೆ, ಅವು ರಾಯರ್ ಬರ್ತಾರಲ್ಲ ನನ್ನ ಮನೆಗೆ, ನಾನು ಕೊಳ್ಳಾಗ ಎರಡು ತಾಳಿ ಅದಾವ, ಅವು ಎರಡು ತಾಳಿ ಮಾರ್ಯಾರ ನಾನು ರಾಯರನ್ನ ಕರ್ಸು, ಅಜ್ಜರನ್ನ ಕರ್ಸು ನಮ್ಮ ಮನೆಗೆ, ರಾಘವೇಂದ್ರ ಬರ್ಲಿ ಅಂದ್ರೆ ನಮ್ಮ ಕಷ್ಟ ಪರಿಹಾರ ಆಗುತ್ತೆ ಅನ್ನುವಂಥದ್ದು ಒಂದು ನಮ್ಮ ತಲೆಯಾಗ ಮೂಡ್ಬಿಡ್ತದ ಅಪ್ಪಾಜಿ.
ಹ್ಮ್. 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 ಹ್ಮ್.
ಅಲ್ಲಿಗೆ ಅಲ್ಲಿ ಒಂದು ಕೊಳ್ಳನ್ ತಾಳಿ ಮಾರಿ ಕರ್ಸುನ್ ಅಂದಾಗ ತಾಯಿ ಮಗಳು ಇಬ್ರು ಹತ್ತು ಸಂತಿ ಇದ್ದಿದ್ದಿಲ್ಲ, ಹೆಂಗ್ ಮಾಡೋಣ ಅಂತಂದಿವಿ.
ಹ್ಮ್. ಹ್ಮ್.
ತಮ್ಮ ಒಂದ್ ಸ್ವಲ್ಪ ಪತ್ತಾರ್ಕಿ ಮಾಡ್ತಾನ, ಮತ್ತು ಅವಂಗ ಅವತ್ತು ಹೆಂಗ್ ವ್ಯಾಪಾರ ಆಗೈತೆ ಗೊತ್ತಿಲ್ಲ.
ಹ್ಮ್.
ಅವ ವ್ಯಾಪಾರ ಮಾಡ್ಕೊಂಬಂದು ಸ್ವಲ್ಪ ಸಂತಿ ಮಾಡ್ಕೊಂಬಂದಪ್ಪಾಜಿ.
ಹ್ಮ್.
ಸಂತಿ ಮಾಡ್ಕೊಂಬಂದ. ಮತ್ತು ನಾನು ಬರ್ತಾರ ಕಾರ್ ಗಾಡಿ ಬಾಡ್ಗೆ ಕೊಡ್ಬೇಕಲ್ಲ, ನಾನು ಹೆಂಗ್ ಮಾಡೋದು, ರಾಯರ ನೀ ಏನು ಮಾಡ್ತೀಯ ಮಾಡು, ರಾಯರ ನೀ ಏನು ಮಾಡ್ತೀಯ ಮಾಡು ಅನ್ಕೊಂತ ಕುಂತೀವಿ ಅಪ್ಪಾಜಿ.
ಹ್ಮ್.
ಕುಂತಿಂದ ನೀವೇನು ಮಾಡಿದ್ರಿ, ಬಸ್ ಬುಕ್ ಆಗೋ ಮಟನು ನಮ್ಗೆ ಹೇಳಿಲ್ಲ ಅಪ್ಪಾಜಿ ನೀವು.
ನಾವು ಬಸ್ ಬುಕ್ ಆಗೋವರೆಗೂ ನಿಮ್ಗೆ ಹೇಳಿಲ್ಲ. ನೀವ್ ಏನ್ ಹೇಳಿದ್ರಿ, ಕಾರ್ ತಗೊಂಡ್ ಬನ್ನಿ, ಅದು ಹತ್ತು ಸಾವಿರ ಅಲ್ಲ ಇಪ್ಪತ್ತು ಸಾವಿರ ಆದ್ರೂ ಪರವಾಗಿಲ್ಲ, ನಾನು ಆ ಬಾಡಿಗೆ ಕೊಡ್ತೀನಿ ಅಂತ ನೀವು ನನಗೆ ಹೇಳಿದ್ರಿ.
ಹೇಳಿಲ್ಲ. ಹಾಂ, ಹೌದು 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 ಅಪ್ಪಾಜಿ,
ನಾನು ಆಯ್ತಮ್ಮ ಆಯ್ತಮ್ಮ ಅಂತ ಹೇಳ್ತಾನೇ ಇದ್ದೆ ನಿಮ್ಗೆ.
ಹೌದಪ್ಪಾಜಿ.
ಹ್ಮ್, ಹೇಳಿ.
ಅಂದಿಂದ ಅವಾಗ ಏನು ಮಾಡಿದ್ರಿ ನೀವು, ಬಸ್ ಬುಕ್ ಆಗೋ ಮಟನು ನಮ್ಗೆ ಆಯ್ತಮ್ಮ ನಾ ಕಾರ್ ಗಾಡಿನ ತೊಗೊಂಬರ್ತೀನಿ ಅಂದೆ. ನಾನೇನಂದೆ, ಅಪ್ಪಾಜಿ ನಾನು ಇಲ್ಲಿಂದ ಕಳ್ಸಂದ್ರೆ ಇಲ್ಲಿಂದ ಕಳಿಸ್ತೀನಿ, ಇಲ್ಲ ನೀ ಅಲ್ಲಿಂದ ತೊಗೊಂಬರ್ತೀನಿ ಅಂದ್ರೆ ತೊಗೊಂಬಾ, ನಾ ಖರ್ಚು ಎಷ್ಟಾಗತ್ತೆ ಅದನ್ನು ಕೊಡ್ತೀನಿ ಅಪ್ಪಾಜಿ ಅಂದೆ.
ಹ್ಮ್.
ಆದ್ರೆ ನನ್ನ ಕಡೆ ಒಂದು ರೂಪಾಯಿ ಇಲ್ಲ, ಆದರೂ ಕೂಡ ಧೈರ್ಯ ಮಾಡಿದ್ದೆ ನಾನು, ನನ್ನ ಕಷ್ಟಕ್ಕೆ ನಾನು ಧೈರ್ಯ ಮಾಡಿದ್ದೆ ಅಪ್ಪಾಜಿ.
ಹ್ಮ್. ಹ್ಮ್.
ಮಾಡೋಣ ಅವಾಗ ಏನು ಮಾಡಿದ್ರಿ, ಆಯ್ತಮ್ಮ ನಾ ಬರ್ತೀನಿ, ಬರೋದಂತೂ ಖಂಡಿತ, ನೀ ಏನೈತಿ ಗಾಡಿ ಕಳ್ಸಕ್ಕಂತಾಳಮ್ಮ, ಇಲ್ಲಂದ್ರೆ ನಾ ಆ ನಂತರ ಏನು ಮಾಡಿದ್ರಿ, ಕಳ್ಸ ಕಳ್ಸಕ್ಕಂತಮ್ಮ ಕಳ್ಸಕ್ಕಂತಮ್ಮ ನೆಕ್ಸ್ಟ್ ನೀವು ಇಲ್ಲಮ್ಮ ನಂದು ಗಾಡಿ ಐತಿ ತೊಗೊಂಬರ್ತೀನಿ ಅಂದ್ಬಿಟ್ಟೆ ಅಪ್ಪಾಜಿ.
ಹ್ಮ್. ಹೌದು, ನಂದ ಗಾಡಿಗೆ ತಗೊಂಡ್ ಬರ್ತೀನಿ ಅಂತ ಹೇಳಿದೆ.
ಹಾಂ, ತೊಗೊಂಬರ್ತೀನಿ ಅಂದೆ ಅಪ್ಪಾಜಿ.
ಹ್ಮ್.
ಆಯ್ತು ಅಪ್ಪಾಜಿ, ನಿಂದರ ಗಾಡಿ ತೊಗೊಂಬಾ, ನೀನು ಹೋಗೋಕ್ಕೂ ಸೇಫ್ಟಿ ಆಗುತ್ತಾ ಬರೋಕ್ಕೂ ಸೇಫ್ಟಿ ಆಗುತ್ತಾ, ನಿಮ್ದು ಗಾಡಿ ತೊಗೊಂಬಾ ಅಪ್ಪಾಜಿ ಅಂದೆ ಅಪ್ಪಾಜಿ.
ಹ್ಮ್.
ಹ್ಞೂ ಆಯ್ತಮ್ಮ ಅಂತಂದ್ರೆ. ತಿರ್ಗಾ ಮರುದಿನ ಇಲ್ಲಮ್ಮ ನಾನು ಬಸ್ಸಿಗೆ ಬರಕತ್ತೀನಿ, ತಮ್ಮಗೆ ಯಾರದಾರ ಕಳಿಸ್ಕೊಡು ಮನ್ಯಾಗ ಅಂತಂದೆ.
ಹ್ಮ್. ಹ್ಮ್.
ಬದಾಮಿಗೆ ಬರಕತ್ತೀನಮ್ಮ, ನೀ ಕಳಿಸ್ಕೊಡು ಅಮ್ಮ ಅಂತಂದೆ.
ಹ್ಮ್.
ಎಷ್ಟು ಖುಷಿ ಆಗೈತೆ ಅಪ್ಪಾಜಿ ನಮ್ಗೆ ಅವತ್ತ. ಅತ್ತೀವಿ ನಾವು ಖುಷಿಗೆ ಅತ್ತೀವಿ, ಹೆಂಗೋ ಬರಕತ್ರಲ್ಲ ನಮ್ಮ ಕಡೆ.
<laughs> ಅಲ್ಲ, ಒಂದು ವಿಚಾರದಲ್ಲಿ ತಾಯಿ ನಿಮ್ಮನ್ನ ಅವತ್ತಿನ ದಿನದಲ್ಲಿ ನಾನು ನಾನು ಕೂಡ ಪರೀಕ್ಷೆ ಮಾಡಿದೆ ನಿಮ್ಮನ್ನ, ಇಲ್ಲ ಅಂತ ಹೇಳ್ತಾ ಇಲ್ಲ.
ಹಾಂ ಹ್ಞೂ ಅಪ್ಪಾಜಿ,
ಯಾಕಂದ್ರೆ ನೀವು ಕರೀತಾ ಇರೋದು ಬೇರೆ ಯಾರು ಅಲ್ಲ, ನನ್ನ ತಾಯಿನೇ. ನನ್ನ ತಾಯಿ ರೂಪದಲ್ಲಿ ಮಗನ ಕರೆಸ್ತಾ ಇದ್ದೀರಾ ಮನೆಗೆ. ಅದಕ್ಕೆ ನನ್ನ ತಾಯಿಗೆ ನಾನು ಏನ್ ಹೇಳಿದೆ, ಆಯ್ತಮ್ಮ ನೀವೇ ಆ, ಇಲ್ಲಿಂದ ಕಳ್ಸಂದ್ರು ಬದಾಮಿಯಿಂದ ನಾನು ಕಾರ್ ಕಳಿಸ್ತೀನಿ, ಆ ಬಾಡಿಗೆ ಎಷ್ಟಾದ್ರೂ ಪರವಾಗಿಲ್ಲ ದುಡ್ಡು ಕೊಡ್ತೀನಿ ಅಂತ ಹೇಳಿದ್ರಿ.
ಹ್ಞೂ ಸರ್, ಹೌದು
ನನಗೆ ಇಲ್ಲಮ್ಮ ಅಲ್ಲಿಂದ ಯಾಕೆ ಕಳಿಸ್ತೀರಾ, ನಾನು ಇಲ್ಲಿಂದ ಕಾರ್ ತಗೊಂಡ್ ಬರ್ತೀನಿ ಬೆಂಗಳೂರಿಂದ ಅಂತ ಹೇಳಿದೆ.
ಹಾಂ ಹೌದಪ್ಪ,
ನೀವು ಆಯ್ತು ತಗೊಂಡ್ ಬನ್ನಿ, ಅದು ಎಷ್ಟು ದೊಡ್ಡಾದ್ರೂ ಪರವಾಗಿಲ್ಲ, ಇಪ್ಪತ್ತು ಸಾವಿರ ಆದ್ರೂ ಪರವಾಗಿಲ್ಲ ನಾನು ಕೊಡ್ತೀನಿ ಅಂತ ನೀವು ಹೇಳಿದ್ರಿ.
ಹೌದು ಹೌದಪ್ಪಾಜಿ.
ನನಗೆ ರಾಯರು ಸೂಚನೆ ಕೊಟ್ಟಿದ್ದೇನು ಅಂದ್ರೆ, ಆ ತಾಯಿ ಹತ್ರ ದುಡ್ಡಿಲ್ಲ ಬೇಡ, ನಾನು ಯಾವತ್ತೂ ದುಡ್ಡಿಗೋಸ್ಕರ ಆಸೆ ಪಟ್ಟವನಲ್ಲ, ನಾನು ರಾಜನಂಗ ಬರಬೇಕು ಅಂತ ಹೇಳಿ ನಾನು ವಿ ಐ ಪಿನೂ ಅಲ್ಲ, ನಾನು ದೊಡ್ಡ ಶ್ರೀಮಂತನೂ ಅಲ್ಲ, ಯಾಕಂದ್ರೆ ಕಷ್ಟದ ದಾರಿಯಲ್ಲಿ ಬಂದಂತ ವ್ಯಕ್ತಿ ತಾಯಿ ನಾನು.
ಹಾಂ ಹಾಂ ಅಪ್ಪಾಜಿ.
ಅದಕ್ಕೆ ಯಾರ್ದಾದ್ರೂ ದುಡ್ಡು ದುಡ್ಡೇ.
ಹೌದು
ಇವತ್ತು ನಾನು ಕಾರ್ ಮಾಡ್ಕೊಂಡು ಬಂದು ನಿಮ್ಮ ಹತ್ರ ದುಡ್ಡು ಇಸ್ಕೊಂಡ್ ಬರ್ಬೋದಾಗಿತ್ತು, ಆದ್ರೆ ಒಂದು ಸಾವಿರ ರೂಪಾಯಿ ಖರ್ಚಲ್ಲಿ ಯಾಕೆ ಇಪ್ಪತ್ತು ಸಾವಿರ ರೂಪಾಯಿ ಖರ್ಚು ಮಾಡೋಣ ಅನ್ನೋ ಒಂದು ಭಾವನೆಯಿಂದ ನಾನೇ ಬಸ್ಸಿಗೆ ಬಂದೆ. ಬಸ್ಸಿಗೆ ಬಂದು ನಿಮ್ಮ ಮನೆಯಲ್ಲಿ ತಾಯಿ ನಾನು ಬಸ್ಸಲ್ಲಿ ಬರ್ತಾ ಇದ್ದೀನಿ ಅಂತ ಹೇಳಿದಾಗ ನಿನ್ನ ಮುಖದಲ್ಲಿ ನಾನು ಖುಷಿ ನೋಡಿದೆ ನಾನು.
ಹೌದಪ್ಪಾಜಿ. ಹೌದಪ್ಪಾಜಿ.
ಆ ಖುಷಿಯಲ್ಲಿ ನನಗೆ ಬಹಳ ಆನಂದವಾಯ್ತು. ಇವಾಗ ನಾನು ಬಸ್ಸಲ್ಲಿ ಬಂದಿದ್ದು ಅದೇ ಟೈಮ್ ಆಗ್ತಾ ಇತ್ತು, ಕಾರಲ್ಲಿ ಬಂದಿದ್ರೆ ಒನ್ ಅವರ್ ಬೇಗ ಬಂದ್ಬಿಡ್ತಿದ್ದೆ ಅಷ್ಟೇ.
ಹೌದಪ್ಪಾಜಿ.
ಆದ್ರೆ ಹತ್ತೊಂಬತ್ತು ಸಾವಿರ ಎಕ್ಸ್ಟ್ರಾ ಹೋಗ್ತಾ ಇತ್ತು ನಿಂದು, ಅಲ್ವಾ ತಾಯಿ?
ಹೋಗ್ತಪ್ಪಾಜಿ, ನಾನು ಅಷ್ಟು ನಿನ್ನ ಬಸ್ ಚಾರ್ಜು ಕೂಡ ಕೊಟ್ಟಿಲ್ಲ ನಾನು. ನನಗೆ ಅದು ಹೆಂಗೆ ನನಗೆ ನಂಬಕ್ಕಾಗಕತ್ತಿಲ್ಲ ನನಗೆ.
ಹೌದು, ನನಗೆ ಬೇಡ, ದುಡ್ಡಿಗೋಸ್ಕರ ನಾನು ಆಸೆ ಪಟ್ಟಂತ ವ್ಯಕ್ತಿ ನಾನಲ್ಲ ನನ್ನ ತಾಯಿ. ನೀವು ಅವತ್ತು ಮನೆಗೆ ಕರೆಸಿ ನನಗೆ ಏನ್ ಕೇಳಿದ್ದೆ ನಾನು, ತಾಯಿ ನನಗೆ ದುಡ್ಡು ಬೇಡಮ್ಮ, ನನಗೆ ಒಂದು ಹೊತ್ತು ಊಟ ಹಾಕು ಅಂತ ಹೇಳಿದ್ರೆ, ನಿಮ್ಮ ಮನೆಗೆ ಅವತ್ತು ಬಂದಂತ ಸಂದರ್ಭದಲ್ಲಿ ನನಗೆ ಒಂಬತ್ತು ಒಳಗೆ ಬೇಕಾಗಿತ್ತು, ನಿಮಗೆ ಒಂಬತ್ತು ವಾರದ ವ್ರತ ಬಂದಿತ್ತು, ನೀವು ನಮ್ಗೆ ಎಲ್ಲರಿಗೂ ಒಂಬತ್ತು ಒಳಗೇನೆ ಹಾಕಿದ್ದೀರಾ.
ಹೌದಪ್ಪಾಜಿ, ಹೌದು. ಹೌದಪ್ಪಾಜಿ.
ಎಲ್ಲ ಅಂದ್ರೆ ಸುತ್ತಮುತ್ತ ಇರ್ತಕ್ಕಂಥ ಊರವ್ರು ಬಂದಿದ್ರು.
ಮತ್ತು ಇನ್ನೊಂದು ಏನು ಪರೀಕ್ಷೆ ಮಾಡಿದ್ರಿ ಅಪ್ಪಾಜಿ ನೀವು?
ಹ್ಮ್
ಎಷ್ಟು ಮಂದಿ ಯಾರ ಭಕ್ತರು ಬಂದ್ರೆ ನೀವು ಊಟ ಕೊಟ್ಟಿಲ್ಲ ಅಂತ ಕೇಳಿದ್ರಿ ಅಪ್ಪಾಜಿ ನೀವು ನಮ್ಗೆ.
ಹ್ಮ್ ಏನಮ್ಮ ಕೇಳಿಸ್ತಾ ಇಲ್ಲ?
ಭಕ್ತರು ಯಾರ ನೀವು ಬಂದ್ರಂದ್ರ ಇನ್ನ ಎಕ್ಸ್ಟ್ರಾ ಮಂದಿ ಬಂದ್ರ ಅವ್ರಿಗೆ ಊಟ ಕೊಡಕ್ಕೆ ಆಗುತ್ತಿಲ್ಲಮ್ಮ ಅಂದ್ರಿ ಅಪ್ಪಾಜಿ.
ಹಾ ಹಾ
ಆಯ್ತಪ್ಪಾಜಿ, ಎಷ್ಟು ಮಂದಿಯಾರ ಬರಲಿ, ಅವ್ರ ರಾಯರು ಕೊಟ್ಟಿದ್ದು ರಾಯರಿಗೆ ಕೊಡ್ತೀವಿ ನಾವು, ಬರಲಿ ಅವರು, ದೇವ್ರು ಕೊಟ್ಟಿದ್ದಲ್ಲ ಊಟ ಕೊಡೋಕೇನು ದೊಡ್ಡದಲ್ಲ ಅಂತ ನನ್ನ ಹಳ್ಳಿ ಭಾಷೆದಾಗ ಹೇಳಿದ್ನಿ ಅಪ್ಪಾಜಿ ನಿನ್ಗೆ.
ಹ್ಮ್ ಹ್ಮ್ ಹ್ಮ್
ಆಯ್ತಪ್ಪಾಜಿ ಅಂತಂದು ಹೇಳಪ್ಪಾಜಿ.
ಅವತ್ತು ಒಂಬತ್ತು ಒಳಗೇನೆ ಬೇಕಾಗಿತ್ತು, ನಿಮಗೆ ಬಂದಿರೋದು ಒಂಬತ್ತು ವಾರದ ವ್ರತ ಬಂದಿತ್ತು.
ಹೌದು.
ನೀವು ಜನಗಳಿಗೆ ಅವತ್ತು ನನಗೆ ಕೊಟ್ಟಿದ್ದು ಒಂಬತ್ತು ಒಳಗೇನೆ ಕೊಟ್ಟಿದ್ದೀರಾ.
ಹೋ ಹೌದಪ್ಪಾಜಿ, ಹೌದಪ್ಪಾಜಿ,
ಅದೇ ಒಂದು ಪವಾಡ. ಅದಾದ ಮೇಲೆ ಇನ್ನೂ ಒಂದು ಪವಾಡ ಏನಂದ್ರೆ ತಾಯಿ, ನಿಮ್ಮ ಹತ್ರ ನೀವು ತಾಳಿಯನ್ನು ಅಡ ಇಟ್ಟು ನನಗೆ ಅಮೌಂಟ್ ಕೊಡ್ತೀನಿ ಅಂತ ಹೇಳಿದ್ರಿ. ನೀವು ನಿಮ್ಮ ಹತ್ರ ದುಡ್ಡು ಇದೇನೋ ಇಲ್ವೋ ಅಂತ ನನ್ನ ಹತ್ರ ಹೇಳಿಲ್ಲ.
ಹೌದಪ್ಪಾಜಿ,
ನೀವು ನನ್ನ ಹತ್ರ ದುಡ್ಡು, ನೀವು ಬನ್ನಿ ನನ್ನ ಹತ್ರ ಇದೆ ಕೊಡ್ತೀನಿ ಅಂತ ಹೇಳಿದ್ರಿ. ಆದ್ರೆ ನಿಮ್ಮಲ್ಲಿ ದುಡ್ಡು ಇಲ್ಲ ಅಂತ ನನಗೆ ಗೊತ್ತಿತ್ತು. ನೀವು ತಾಳಿಯನ್ನು ಅಡ ಇಟ್ಟು ಗಿರವಿ ಇಟ್ಟು ನನಗೆ ದುಡ್ಡು ಕೊಡ್ತೀನಿ ಅಂತ ಹೇಳಿದಾಗ ನನ್ನ ಮನಸ್ಸಿಗೆ ಬಹಳ ನೋವಾಯ್ತು. ಯಾವಾಗ ಅದು ಮುಂಚಿತವಾಗಿ ಅಪ್ಪಾಜಿ ಹೆಂಗಾದ್ರೂ ಪರವಾಗಿ ಬಂದ್ರು ಪರವಾಗಿಲ್ಲ ನಾನು ದುಡ್ಡು ಕೊಡ್ತೀನಿ ಅಂತ ಒಂದು ಮಾತು ಹೇಳಿದ್ರಿ. ಆದ್ರೆ ನಾನು ನಿಮ್ಮ ಹತ್ರ ದುಡ್ಡು ಇಸ್ಕೊಂಡ್ ಬರ್ಲಿಲ್ಲ.
ಹೌದಪ್ಪಾಜಿ.
ನಾನು ನಾನು ಬಸ್ಸಲ್ಲಿ ಬಂದಂತ ನಾನೇ ದುಡ್ಡು ಹಾಕಿ ಬಂದಿದ್ದೀನಿ.
ಇಲ್ಲ ಇಲ್ಲ ಅಪ್ಪಾಜಿ.
ಯಾಕಂದ್ರೆ ಗುರು ರಾಘವೇಂದ್ರ ಸ್ವಾಮಿಯವರು ಇದೊಂದು ನನಗೆ ಒಂದು ಕೆಲಸವನ್ನು ಕೊಟ್ಟಿದ್ದಾರೆ. ಯಾರು ಹತ್ಕೊಂಡು ಬರ್ತಿರ್ತಾರೆ ಅವ್ರ ಕಷ್ಟಗಳನ್ನು ಮುಕ್ತಿ ಮಾಡುವಷ್ಟು ಶಕ್ತಿ ನನಗೆ ಕೊಟ್ಟಿದ್ದಾರೆ ತಾಯಿ.
ಹ್ಞೂ ಅಪ್ಪಾಜಿ.
ನಾನು ಮನುಷ್ಯರ ಪಾದ ಹಿಡಿಬೇಡಿ, ರಾಯರ ಪಾದ ಹಿಡೀರಿ ಅಂತ ಹೇಳೋದು ಯಾಕೆ ಅಂದ್ರೆ, ರಾಯರ ಪಾದ ಹಿಡಿದ್ರೆ ಇವತ್ತು ನಿಮ್ಗೆ ನೋಡಿ ಇನ್ನೊಂದು ವಿಚಾರದಲ್ಲಿ ನಾನು ಎಲ್ಲಿ ಸಿಕ್ಕೆ ನಿಮ್ಗೆ, ಸುಮಾರು ನನ್ನನ್ನು ಹುಡುಕೊಂಡು ತುಂಬಾ ದೂರ ಬಂದಿದ್ದೀರಾ ನೀವು.
ಸತ್ಯ ಸತ್ಯ ಅಪ್ಪಾಜಿ. ಹೌದಪ್ಪಾಜಿ,
ಕೇದಾರ್ನಾಥಕ್ಕೆ ಹೋಗುವಂತ ಸಂದರ್ಭದಲ್ಲಿ ನೀವು ಒಂದು ಕ್ರುಷರ್ ಗಾಡಿ, ಅದು ಒಂದು ಇನೋವಾ ತರ ಬಂದಿದೆ, ಆ ಕಾರಲ್ಲಿ ಎಷ್ಟು ಜನಗಳು ಬಂದಿದ್ರೆ ಅಂದ್ರೆ ಸುಮಾರು ಒಂದು ಎಂಟು ಒಂಬತ್ತು ಜನ ಬಂದಿರ್ಬೋದು ಅನ್ಸತ್ತೆ
ಹೌದು. ಬಂದೀವಿ ಅಪ್ಪಾಜಿ. ಮೂರು ದಿವಸ ಹುಡುಕಿವಿ, ಮೂರು ದಿನ ಹುಡುಕಿವಿ.
ನೋಡಿ. ಅವತ್ತು ನನ್ನನ್ನು ಹುಡುಕ್ಬೇಕು ಅಂತೇಳಿ ನಿಮ್ಮ ಬದಾಮಿಯಿಂದ ಸುಮಾರು ಒಂದು ಇನ್ನೂರ್ ಮುನ್ನೂರು ಕಿಲೋಮೀಟರ್ ಬಂದಿದ್ರೆ ಅನ್ಸುತ್ತೆ.
ಹೇ ಹೆಚ್ಚಾಗತ್ತಪ್ಪಾಜಿ, ಎರಡು ಸಾವಿರದ ಚಿಲ್ಲರೆ ಕಿಲೋಮೀಟ್ರಿಗೆ ಇತ್ತು.
ಜಾಸ್ತಿ ಅಲ್ಲಮ್ಮ, ಅಲ್ಲಿಂದ ನಾನು ಕೇದಾರ್ನಾಥಕ್ಕೆ ಹೋಗುವಾಗ
ಹೌದು, ಅಲ್ಲಿಗೆ ಬರುವಾಗ ಅಪ್ಪಾಜಿ.
ಹಾ ಅಲ್ಲೇ ನಿಮ್ಗೆ ಇಲ್ಲ ಅಷ್ಟಾಗಿಲ್ಲ ತಾಯಿ, ಒಂದು ಒಂದು ಸಾವಿರ ಕಿಲೋಮೀಟರ್ ಆಗಿರ್ಬೋದು ಅನ್ಸತ್ತೆ.
ಯಾಕಂದ್ರೆ ನಾನು ಮಧ್ಯಪ್ರದೇಶಕ್ಕೆ ಮಧ್ಯಪ್ರದೇಶಕ್ಕೆ ಹೌದೌದು, ಮಧ್ಯಪ್ರದೇಶಕ್ಕೆ ಎಂಟ್ರಿ ಆಗಿದ್ನಲ್ಲ.
ಇಲ್ಲಪ್ಪಾಜಿ, ಅವರು ಗಾಡಿಯರ್ ಹೇಳಿದ್ರಲ್ಲ. ಹ್ಮ್
ಹೌದು, ಮಹಾರಾಷ್ಟ್ರ ಬಾರ್ಡರ್ ಹತ್ರ ಇದ್ದೆ ಅಂತ ಅನ್ಸುತ್ತೆ. ಒಂದು ಸಾವಿರ ಕಿಲೋಮೀಟರ್ ನೀವು ಬಂದಿದ್ದೀರಾ.
ಹ್ಮ್ ಅದು ಚುಂಚುಳೆ ಏನಾಯ್ತು ನೋಡಪ್ಪಾಜಿ.
ಚಿಂಚುಲಿ ಇಲ್ಲಮ್ಮ, ಚಿಂಚುಳಿ ಅಲ್ಲ, ಮ ಬೇರೆ ಕಡೆ ಬಂದಿರೋದು ನೀವು.
ಹಾಂ, ಹಂಗಾರೆ ಅದು ಯಾವ ಐತಪ್ಪಾಜಿ.
ಅಲ್ಲ, ಅಲ್ಲಿಗೆ ಬಂದು ನೀವ್ ಏನ್ ಮಾಡಿದೀರಾ? ನನಗೆ ಹೋಳಿಗೆ ಊಟವನ್ನು ತಗೊಂಡ್ ಬಂದಿದ್ದೀರಾ, ಹೌದಲ್ವಾ? ನೀವು ಸತತವಾಗಿ ಮೂರು ದಿವಸ ನಿಮ್ಮ ಕಾರಿನಲ್ಲಿ ಅಡಿಗೆ ಮಾಡಿ ಇಟ್ಟು ಅದು ಮೊಸರನ್ನ ಕೆಟ್ಟೋಗಿತ್ತೇನ್ ಅನ್ಸುತ್ತೆ ಅಲ್ವಾ?
ಹೌದು ಹೌದಪ್ಪಾಜಿ. ಇಲ್ಲ, ಮೊಸರನ್ನ ಏನೂ ಆಗಿದ್ದಿಲ್ಲಪ್ಪಾಜಿ.
ಹಾ
ಅದು ಒಂದು ಸ್ವಲ್ಪ ಬೇರೆ ಪಲ್ಯ ಇತ್ತಲ್ಲ, ಅದು ತಡ್ದು ಅದು ಹೋಗಿತ್ತಪ್ಪಾಜಿ, ಕೆಟ್ಟಿತ್ತು.
ಹಾ, ಅದೇ ಅದೇ ಬಿಸಿಲಲ್ಲಿ ಪಾಪ ನಿ- ಹೌದೌದು, ತುಂಬಾ ಅದ್ಭುತವಾಗಿ ನೀವು ಊಟ ಕೊಟ್ರಿ.
ಶೇಂಗಾದ ಹೋಳ್ಗೆ ಕೆಟ್ಟಿದ್ದಿಲ್ಲ.
ಆ, ನೀವು ನನಗೊಂದು ಮಾತು ಹೇಳಿದ್ರಿ, ಏನೋ ಏನೋ ಒಂದು ಕೆಟ್ಟೋಗಿತ್ತು. ಕೆಟ್ಟು ಹೋಗಂತ ಸಂದರ್ಭದಲ್ಲಿ ನೀವು ನನಗೆ ಹೇಳಿದ್ರಿ, ಆ, ಅಯ್ಯೋ ಅಪ್ಪಾಜಿ ಇದನ್ನ ಕೊಡೋದು ಬೇಡ ಅಂತ ಹೇಳಿದ್ರಿ. ನನಗೆ ಕೇಳಿಸ್ತಾ ಇತ್ತು ಅದು ನೀವು ಅಂದಿರೋ ಮಾತು.
ಹೌದಪ್ಪಾಜಿ, ಹೌದಪ್ಪಾಜಿ.
ಆದ್ರೆ ಅಷ್ಟು ದೂರದಿಂದ ಬಂದು ನನಗೆ ಹೋಳಿಗೆ ಊಟವನ್ನು ಮಾಡಿಸಿದ್ರಿ. ಇವತ್ತು ನಿಮ್ಗೆ ಒಂದು ಪವಾಡ ಆಗಿದೆ ಅಲ್ವಾ?
ಪವಾಡ ಆಗೈತೆ ಅಪ್ಪಾಜಿ.
ಅಮೌಂಟ್ ಬಂತೇನಮ್ಮ?
ಒಟ್ಟು ಜೀವನ. ಹಾಂ, ಒಂದು ತೊಂಬತ್ತೈದು ಸಾವಿರ ರೂಪಾಯಿ ಹಾಕ್ಯಾರಪ್ಪಾಜಿ.
ಸ್ವಲ್ಪ ಅಲ್ಲ, ಉಸ್ ಉಸ್ ಅಲ್ ಉಸಿರಾಡಕ್ಕಾದ್ರೂ ತೊಂಬತ್ತೈದು ಸಾವಿರ, ಒಂದ್ ಲಕ್ಷ ಇಟ್ಕೊಳ್ಳಮ್ಮ, ಒಂದ್ ಲಕ್ಷ ನಿನಗೆ ದುಡ್ಡು ಬಂತ?
ಹಾಂ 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 ಬಂದೈತೆ ಅಪ್ಪಾಜಿ.
ಐದು ಸಾವಿರ ರೂಪಾಯಿ ಕಮ್ಮು, ತೊಂಬತ್ತೈದು ಸಾವಿರ ಅಂದ್ರೆ ಒಂದು ಲಕ್ಷ ದುಡ್ಡು.
ಫಸ್ಟ್ ಐದು ಐದು ಸಾವಿರ ನನ್ನ ಖರ್ಚಿಗೆ ಹಾಕಿದ್ನಪ್ಪಾಜಿ. ಅವ್ನ ಲೆಕ್ಕಕ್ಕೆ ನನ್ನ ಲೆಕ್ಕಕ್ಕೆ ಒಂದು ಲಕ್ಷ ಕರೆಕ್ಟ್ ಐತೆ ಅದು ರಾಯರು ಹೇಳ್ದಂಗೆ.
ಹಾ, ಒಂದು ಲಕ್ಷ ದುಡ್ಡು ಬಂತ?
ಹ್ಞೂ ಹೌದು
ನೀವು ಅಲ್ಲಿಂದ ನನ್ನನ್ನು ಹುಡುಕಿಕೊಂಡು ಬಂದು ನನಗೆ ಮಗನಿಗೆ ಊಟ ಮಾಡಿಸಿದೀರಾ, ನೀವು ಹೊಟ್ಟೆ ತುಂಬಾ ಊಟ ಮಾಡಿಸಿದೀರಾ.
ಹೌದಪ್ಪಾಜಿ.
ನಿಮ್ಮ ಮನೆಗೆ ಕರೆದು ನನಗೆ, ಆ, ನಾನು ಕೇದಾರನಾಥಕ್ಕೆ ಹೋಗೋಕ್ಕಿಂತ ಮುಂಚಿತವಾಗಿ ನಿಮ್ಮ ಮನೆಗೆ ಕರೆಸಿ ನನಗೆ ಊಟ ಹಾಕಿದ್ದೀರಾ. ಅದಾದ ಮೇಲೆ ಮತ್ತೆ ನನ್ನನ್ನು ಹುಡುಕಿಕೊಂಡು ಸತತವಾಗಿ ಮೂರು ದಿವಸ ಹುಡುಕಿದ್ದೀರಾ.
ಅದು
ಹುಡುಕಿದ ಮೇಲೆ ಇವತ್ತು ನಿಮಗೆ ಪವಾಡ ಆಯ್ತಾ?
ಹೌದಪ್ಪಾಜಿ, ಆಗೈತಪ್ಪಾಜಿ, ಪವಾಡ ಆಗೈತಿ. ರಾಯರು ಅದಾರಪ್ಪಾಜಿ.
ಅದೇ ನನಗೆ ಅದೇ ನನಗೆ ಬಹಳ ಸಂತೋಷ ತಾಯಿ. ಇವತ್ತು ನಿಮ್ಮ ಅವತ್ತು ಆ, ಎಷ್ಟು ನಿಮ್ಮ ಮುಖದಲ್ಲಿ ನೋಡಿದ್ರೆ, ಆ, ನಿಮ್ಮನ್ನು ಎಷ್ಟು ಹುಡುಕ್ಬೇಕಪ್ಪಾಜಿ, ನಾನು ಎಲ್ಲೆಲ್ಲೋ ಹುಡುಕಿದೆ, ನಾನು ಯಾವ್ಯಾವೋ ಹಳ್ಳಿಗೆ ಹೋದೆ, ನನಗೆ ಎಷ್ಟು ಸುತ್ತಾಕಿ ಸುತ್ತಾಕಿ ಮೂರನೇ ದಿನಕ್ಕೆ ನನಗೆ ಸಿಕ್ಕ್ರಿ ಅಂತ ಹೇಳಿದ್ರಿ ನೀವು.
ಹ್ಞೂನಪ್ಪಾಜಿ, ಮತ್ತು ಭಾಷೆ ಒಂದು ಬರಕತ್ತಿಲ್ಲ. ಅವ್ರು ಒಂದು ರೊಟೇಷನ್ ಹೇಳ್ತಾರೆ, ನಾವು ಒಂದು ರೊಟೇಷನ್ ಹೋಗ್ಬೇಕು.
ಅವ್ರು ಮರಾಠಿ ಯೂಸ್ ಮಾಡ್ತಾರೆ ಅಲ್ಲಿ ಅವರು.
ಹಿಂಗಾಗಿ ಏನೇ ಇರಲಿ ರಾಯರಿಗೆ ಬೇಡ್ಕೊಂಡಿದ್ನಪ್ಪಾಜಿ ನಾನು. ರಾಯರ, ನಾನು ಆ ಅಪ್ಪಾಜಿನ ಭೇಟಿ ಆಗ್ಲಾರ ನಾನು ಹೋಗಕ್ಕೆ ಆಗಂಗಿಲ್ಲ ಊರಿಗೆ, ನೀ ಹೆಂಗೆ ಮಾಡಿ ಭೇಟಿ ಮಾಡಿಸ್ತೀವಿ ಗೊತ್ತಿಲ್ಲ ಅಪ್ಪಾಜಿ ನನಗಂತಂದು.
ಹ್ಮ್
ಅವರು ಅವರಿಗೆ ಅನುಭವ ಇದ್ದಿದ್ದಿಲ್ಲ ರಾಯರ ಬಗ್ಗೆ. ನನ್ನ ಗೂಡು ಬಂದವರಿಗೆ ಒಟ್ಟು ಭೇಟಿ ಆಗ್ಬೇಕು ಅನ್ನೋದು ಅಷ್ಟೇ ಇತ್ತು. ಯಾಕಂದ್ರೆ ನನಗೆ ಕಷ್ಟ ಇತ್ತು, ನಾನು ರಾಯರ ಭೇಟಿ ಆಗಬೇಕು, ಅಪ್ಪಾಜಿನ ಭೇಟಿ ಆಗಬೇಕು, ನಾನು ಅವ್ರ ಪಾದ ಸೇವಾ ಮಾಡಿದ್ನಿ ಅಂದ್ರೆ ನನ್ನ ಪಾಪ ಕರ್ಮ ಪರಿಹಾರ ಆಗುತ್ತ.
ಹ್ಮ್ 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 ಹ್ಮ್
ಹ್ಞೂ ನನಗೆ ಒಟ್ಟು ಸಿಗ್ಬೇಕಪ್ಪ ರಾಯರ, ಸಿಗಬೇಕು, ನೀ ಹೆಂಗೆ ಮಾಡ್ತೀವಿ ಮಾಡಿ ರಾಯರ ಅಂದ್ರೆ.
ಹ್ಮ್
ಕಾರ್ ಗಾಡ್ಯಾಗ ಒಂದು ಏನು ಸೂಚನೆ ಆತ ಗೊತ್ತೈತೇನ ಅಪ್ಪಾಜಿ ಅವತ್ತ?
ಹ್ಮ್
ಒಂದು ನನದ ರೂಪ್ನಾಗಾಗಿ ರಾಯರ ನೀ ಅದಿಯಲ್ಲಪ್ಪ, ನನಗೆ ಭೇಟಿ ಮಾಡಿಸ್ತಿಯಲ್ಲ, ಎಷ್ಟೇ ಕಷ್ಟ ಆಗಲಿ, ಮೂರು ದಿವಸ ಆಗೈತಿ, ಇನ್ನೂ ಒಂದು ದಿವಸ ಆಗಲಿ, ಆದ್ರೆ ನನ್ಗೆ ಭೇಟಿ ಆಗ್ಬೇಕು ಅಪ್ಪಾಜಿ, ಹೋಗುತ್ತಲೇ ನನ್ಗೆ ಭೇಟಿ ಆಗ್ಬೇಕಂದ್ರ ಕಾರ್ ಗಾಡ್ಯಾಗ ಅಂತ ಹೋಗೋ ಗಾಡ್ಯಾಗ ನನ್ಗೆ ಒಂದು ನನ ಆಗಿ ನನ್ನ ಹಣಿ ಮ್ಯಾಗ ಬಂದು ಕುಂತಪ್ಪಾಜಿ.
ಹ್ಮ್ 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 ಹ್ಮ್
ಏ ರಾ ನನಗೆ ಅಷ್ಟು ಸೂಚನೆ ಗೊತ್ತಿತ್ತು. ನನಗೆ ಪವಾಡ ಆಗಿದ್ದು, ನನಗೆ ಅಂಗಡ್ಯಾಗ ಕುಂತಾಗ ಪವಾಡ ಆಗಿದ್ದು, ನಾನು ಏನೋ ಕಷ್ಟ ಮಾಡ್ಕೊಂಡು ಆತ್ರಂದ್ರೆ ನನಗೊಂದು ಸೂಚನೆ ಕೊಟ್ರು ಕೊಟ್ಟು ಹೊಕ್ಕನವ ರಾಯರ ಅದಾನ ಅನ್ನೋದು ನನಗೊಂದು ಪ್ರೂಫ್ ಐತಿ.
ಹ್ಮ್. ಹೌದಮ್ಮ ತಾಯಿ. ಹಲೋ ಅಮ್ಮ, ನೋಡಿ ಎಷ್ಟು ಅದ್ಭುತವಾಗಿ ಇವತ್ತು ನಿಮ್ಗೆ ಪವಾಡಗಳನ್ನು ಮಾಡಿದ್ದಾರೆ ಮಹಾನ್ ಗುರುಗಳು.
ಹಾಂ,
ಅದಕ್ಕೆ ನಾನು ಏನ್ ಹೇಳ್ತಾ ಇದ್ದೀನಿ ಅಂದ್ರೆ, ರಾಯರ ಮಠ ಎಲ್ಲಿರುತ್ತೋ ಅಲ್ಲಿ ರಾಯರು ಇರ್ತಾರೆ, ರಾಯರ ಫೋಟೋ ಎಲ್ಲಿರುತ್ತೋ ಅಲ್ಲಿ ಗುರು ರಾಘವೇಂದ್ರ ಸ್ವಾಮಿಯವರು ಇರ್ತಾರೆ, ಎಲ್ಲಿ ಬೃಂದಾವನ ಇರುತ್ತೋ ಅಲ್ಲಿ ರಾಯರು ನಾನು ಇದ್ದೀನಿ ಮಕ್ಕಳೇ ಚಿಂತಿಸಬೇಡಿ ಅಂತ ಸೂಚನೆ ಕೊಡ್ತಾರೆ.
ಸತ್ಯ ಸತ್ಯ.
ಅದಕ್ಕೆ ನೀವು ಸಾಧ್ಯವಾದ್ರೆ ಹತ್ರದಲ್ಲಿ ಇದ್ರೆ ಮ- ರಾಯರ ಮಠಕ್ಕೆ ಹೋಗಿ ಬನ್ನಿ, ಅಥವಾ ಅಲ್ಲಿಗೆ ಆಗ್ಲಿಲ್ಲ ಅಂದ್ರೆ ಮಂತ್ರಾಲಯಕ್ಕೆ ಹೋಗ್ತೀನಿ ಅಂತ ಹೇಳಿದ್ರೆ ರಾಯರ್ ಇರ್ತಕ್ಕಂಥ ನೆಲೆಸಿರೋ ಆ ಪುಣ್ಯಕ್ಷೇತ್ರ ಆ ಜಾಗಕ್ಕೆ ಮಂತ್ರಾಲಯಕ್ಕೆ ನೀವು ಹೋಗಿ ಬಂದ್ರೆ ನಿಮ್ಮ ಪಾಪಕರ್ಮಗಳೆಲ್ಲ ಕಳೆದು ಹೋಗುತ್ತೆ.
ಹಾಂ ಅಪ್ಪಾಜಿ.
ಮನುಷ್ಯರ ಪಾದ ಹಿಡಿಬೇಡಿ ನೀವು, ರಾಯರ ಪಾದ ಹಿಡಿದ್ರೆ ಸಾಕು, ನಿಮ್ಮನ್ನ ರಾಯರು ಬೆಳಕಿರೋ ಜಾಗಕ್ಕೆ ಕರೆದುಕೊಂಡು ಹೋಗ್ತಾರೆ.
ಹೌದು
ಕತ್ಲಿರೋ ಜಾಗಕ್ಕೆ ನೀವು ಹೋಗ್ತಾ ಇದ್ದೀರಾ, ಅಲ್ಲಿ ಹೋಗ್ಬೇಡಿ ಮಕ್ಕಳೇ, ನಾನು ಬೆಳಕು ಹಚ್ಚಿದ್ದೀನಿ, ಬೆಳಕಿರೋ ಜಾಗಕ್ಕೆ ಬನ್ನಿ ನೀವು ಅಂತ ಹೇಳ್ತಾರೆ ರಾಯರು.
ಹೌದಪ್ಪಾಜಿ, ಹೌದಪ್ಪಾಜಿ,
ಅದಕ್ಕೆ ನೋಡಮ್ಮ, ಅದಕ್ಕೆ ಹೇಳ್ತಾ ಇರೋದು, ನಾನು ಅವತ್ತು ನಿಮ್ಮ ಮನೆಗೆ ಬಂದಂತ ಸಂದರ್ಭದಲ್ಲೂ ನನಗೆ ರಾಯರು ಸೂಚನೆ ಕೊಟ್ಟಿದ್ದಾರೆ. ಆದ್ರೆ ಯಾವುದೇ ಕಾರಣಕ್ಕೂ ನಾನು ದುಡ್ಡಿಗೋಸ್ಕರ ಆಸೆ ಪಟ್ಟವನಲ್ಲ ನನ್ನ ತಾಯಿ.
ಹೌದು. ಇಲ್ಲಪ್ಪಾಜಿ ಇಲ್ಲ. ಪಾಪ ಯಾವಾಕೆ ಹುಬ್ಳಿ ಆಕಿ ಬೇಬರ್ಸಿ ನಿಮ್ಮ ಹೆಸರು ಹೇಳಿ ಅದನ್ನೆಲ್ಲ ಹಿಂಗೆ ತೊಗೊಂಡಾಳಲ್ಲ, ಆಕೆಗೆ ನಾವು ನೀವು ಹೇಳಿದಂಗೆ ನಾವು ಏನು ಅನ್ಕೊಂತೀವಿ, ಬೈಬಾರ್ದು.
ಹ್ಮ್, ಇರ್ಲಿ. ಬೇಡ ಬೇಡಮ್ಮ, ಬೇಡ ಬೇಡ ಬೇಡಮ್ಮ ಬೇಡ.
ಆಕಿನ ಪಾಪ ಕರ್ಮಗಳು ಏನೈತಿ ಯಾರಿಗೆ ಗೊತ್ತಪ್ಪಾಜಿ. ಹಾಂ,
ಅವ್ರಿಗೆ ನಾವು ಬೈದು, ಯಾಕಂದ್ರೆ ನಾವು ಪ್ರತಿನಿತ್ಯ ರಾಯರನ್ನ ಪೂಜೆ ಮಾಡೋರು, ನೀವು ಪೂಜೆ ಮಾಡ್ತೀರಾ, ನಾವು ಪೂಜೆ ಮಾಡ್ತೀವಿ. ಅಕಸ್ಮಾತ್ ಅವ್ರ ಆ ತಾಯಿ.
ಅದು ಮೋಸ ಮಾಡ್ದಂಗೆ ಆತಲ್ಲ ಅಪ್ಪಾಜಿ. ಈಗ ನಿಮ್ಮ ಹೆಸರು ಕೆಡಿಸ್ದಂಗೆ ಕೆಲವು ಮಂದಿಗೆ ಗೊತ್ತಿರಂಗಿಲ್ಲ, ನಮಗೆ ಗೊತ್ತು ಗೊತ್ತೈತೆ ಅಪ್ಪಾಜಿ ನೀವು ಹೆಂಗೆ ಅದೀರಿ ಅನ್ನೋದು, ನಮ್ಮ ಕಷ್ಟ ನಾ ಎಂತ ಅರ್ಥ ಮಾಡ್ಕೊಂಡಾರ ಅನ್ನೋದು ಗೊತ್ತೈತಿ.
ಹೌದು.
ರಾಯರು ನಮ್ಮ ನಂಬಿ ಕೆಲವು ಮಂದಿ ಪಾಪ ಅವ್ರು ಏನು ಮಾಡ್ತಾರ, ಏ ಹಿಂಗೆಲ್ಲ ಮಾಡ್ಯಾರಂತ ನೋಡು, ಅಜ್ಜಾರ ಹಿಂಗೆ ಮಾಡ್ಯಾರಂತ ನೋಡು, ಹಾಂ ಹಿಂಗೆ ಅರ್ಥ ಮಾಡ್ಕೊಳ್ಳೋರು ಇದ್ರಂದ್ರ.
ಹ್ಮ್ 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 ಇಲ್ಲಮ್ಮ, ಅದು ಎಲ್ಲ ಅಲ್ಲಮ್ಮ, ಒಂದು ವಿಚಾರದಲ್ಲಿ ಆ ಹುಬ್ಳಿಲಿ ಇರ್ತಕ್ಕಂಥ ಸಿದ್ದಾರೂಢ ಅಜ್ಜರು ಅವ್ರಿಗೆ ಆ ಏನೇನೋ ಆ, ಕಥೆಯನ್ನು ಕಥೆಯನ್ನು ಕಟ್ಟಿಬಿಟ್ರು. ಅವ್ರಿಗೆ ತಲೆ ಮೇಲೆ ಬೆಂಕಿಯನ್ನು ಇಟ್ರು, ಆಮೇಲೆ ಅಕ್ರಮ ಸಂಬಂಧ ಇದೆ ಅಂತ ಹೇಳಿದ್ರು, ಆಮೇಲೆ ಏನೇನೋ ಅಂತ ಮಹಾನ್ ಗುರುಗಳನ್ನೇ ಬಿಟ್ಟಿಲ್ಲ.
ಹೌದೌದು.
ಇನ್ನು ನಮ್ಮಂತವ್ರನ್ನ ಏನಾದ್ರು ಬಿಡ್ತಾರೆ ನಮ್ಮ? ಹಾ.
ಅಲ್ಲಪ್ಪಾಜಿ, ನೀನು ನೀನು ರಾಯರ, ನಾನು ಹೇಳ ನೀವು ರಾಯರ, ಆದ್ರೆ ನಿಮ್ಮಂತರ ಮ್ಯಾಗ ಅಪವಾದ ಕೊಟ್ಟಾರಲ್ಲ ಅವ್ರು, ಅವ್ರ ಪಾಪ ಕರ್ಮಗಳು ಇನ್ನೂ ಹೆಚ್ಚು ಮಾಡ್ಕೊಂಡ್ರು ಅವ್ರು, ಕಮ್ಮಿ ಮಾಡ್ಕೊಲಿಲ್ಲ, ಹೆಚ್ಚು ಮಾಡ್ಕೊಂಡ್ರು ಅವ್ರು ಈ ಜೀವನದಾಗ.
ಇಲ್ಲ. ಹ್ಮ್. ಬೇಡಮ್ಮ, ಬೈಯುದು ಬೇಡ. ಆ ಯಾಕಂದ್ರೆ ನಾವು ಬ- ಅಕಸ್ಮಾತ್ ನನ್ನ ತಾಯಿ ಇಲ್ಲ, ನನ್ನ ತಾಯಿ ಸ್ವರ್ಗದಲ್ಲಿದ್ದಾರೆ. ಆದ್ರೆ ನನ್ನ ತಾಯಿನೇ ಆ ಆ ಪರಿಸ್ಥಿತಿಯಲ್ಲಿ ಆ ಜಾಗದಲ್ಲಿ ನನ್ನ ತಾಯಿನೇ ಮಾಡಿದ್ರೆ ನನ್ನ ತಾಯಿನ ಬೈತಿದ್ನೇನಮ್ಮ ನಾನು?
ಹೌದು.
ಅದಕ್ಕೆ ಅವರು ನನ್ನ ತಾಯಿನೇ ನನ್ನ ತಾಯಿನೇ ಏನೋ ತಿಳಿಲ್ದೋ ತಿಳಿದೋ ತಪ್ಪು ಮಾಡಿದರೋ ತಿಳಿಲ್ದೋ ತಪ್ಪು ಮಾಡಿದರೋ ಬಿಟ್ಬಿಡೋಣ, ನಾವು ಅದ್ರ ಬಗ್ಗೆ ಮಾತಾಡೋದು ಬೇಡ.
ಇಲ್ಲಪ್ಪಾಜಿ, ಆದ್ರೆ ನಿಮ್ಮ ಹೆಸರು ಕೆಡ್ಸಿದ್ರಲ್ಲ. ಹಾಂ ಅಪ್ಪಾಜಿ, ಹಾಂ ಅಪ್ಪಾಜಿ,
ಯಾಕಂದ್ರೆ ಆ ತಾಯಿ ತಿಳ್ಕೊಂಡ್ಬಿಟ್ರೆ ತಿಳ್ಕೊಂಡು ಇನ್ನೊಬ್ರಿಗೆ ಆ ತಪ್ಪು ಮಾಡಬಾರ್ದು ಅನ್ನುವುದೇ ನನ್ನ ಉದ್ದೇಶ. ಇನ್ನೊಬ್ಬರ ಮೇಲೆ ಸುಳ್ಳು ಅಪವಾದನ್ನು ಹೇಳಿ ದುಡ್ಡು ಇಸ್ಕೋಬಾರ್ದು. ಯಾಕಂದ್ರೆ ರಾಯರು ನಿಮ್ಮಲ್ಲಿ ಯಾವತ್ತೂ ದುಡ್ಡು ಕೇಳಲ್ಲ.
ನನಗೆ ದುಡ್ಡು ಹಾಕಿ, ನನಗೆ ಆ ಬಂಗಾರದ ಆಭರಣಗಳು ಹಾಕಿ ನೀವು ಅಂತಂದು ಯಾವತ್ತೂ ರಾಯರು ಕೇಳಿಲ್ಲ. ಭಕ್ತಿಯಿಂದ ನನ್ನ ಹತ್ರ ಬನ್ನಿ, ನಿಮ್ಮ ಕಷ್ಟಗಳೇನಿದೆ ಅದನ್ನೆಲ್ಲ ನನ್ನ ಹೆಸರನ್ನು ಕೂಗಿ ಹೇಳಿ, ರಾಯರೇ ನೀವು ಇದ್ದೀರಾ ಅಂತ ಹೇಳಿದ್ರೆ ಸಾಕು, ಸದಾ ನಾನು ನಿಮ್ಮ ಜೊತೆ ಇರ್ತೀನಿ ಅಂತ ಹೇಳಿದ್ದಾರೆ ಮಹಾನ್ ಗುರುಗಳು.
ಅಲ್ಲಪ್ಪಾಜಿ, ದಾರಿ ಹಿಡ್ದ ನೀ ರೊಕ್ಕ ತಗೊಂಡ್ ಹೋಗ್ಬೇಕಾಗಿತ್ತಂದ್ರ ದಾರಿ ಹಿಡ್ದ ರೋಡ್ ಹಿಡ್ದ ನಿನಗ ಅಮೌಂಟ್ ಕೊಡಾಕ್ ಬಂದ್ರ ನೀ ದೇವ್ರಿಗೆ ಹೊಂಟಿ ಹಿಡಿ ಅಂತಂದ್ರ ಒಂದ್ ರೂಪಾಯಿ ಇಸ್ಕೊಂಡಿರಪ್ಪಾಜಿ. ನಾನು ಹಿಡಿವೆ ಎಲ್ಲ ನೋಡ್ಕೊಂತ ಇಪ್ಪತ್ನಾಲ್ಕು ತಾಸು ಅದನ್ನ ನೋಡ್ತಿರ್ತೀನಿ.
ಹ್ಮ್
ಒಂದ್ ರೂಪಾಯಿ ನೀವು ಅಲ್ಲಿ ಕೇದಾರ್ನಾಥಕ್ಕೆ ಹೊಂಟೀರಂದ್ರ ನಾವ್ ಏನೋ ಕಾಣಿಕೆ ಕೊಡ್ತೀವಂದ್ರ ಒಂದ್ ರೂಪಾಯಿ ಇಸ್ಕೊಂಡಿರಪ್ಪಾಜಿ ನೀವು.
ಹ್ಮ್
ಹಂಗ ಇಸ್ಕೋಬೇಕಂದ್ರ ದುಣಿ ಇಸ್ಕೊಂಡ್ ಹೋಗ್ಬೋದಿತ್ತಲ್ಲ ನೀವು.
ಆ ದುಡ್ಡು ತಗೊಂಡು ಅಲ್ಲಮ್ಮ, ಆ ದುಡ್ಡು ನಾನು ಏನಾದ್ರೂ ಇಸ್ಕೊಂಡಿದ್ದರೆ ರಾಯರ್ ಮೆಚ್ತಿದ್ರ? ಶಿವ ಏನಾದ್ರು ನನ್ನನ್ನು ಅಲ್ಲಿಗೆ ಗರ್ಭಗುಡಿಯಲ್ಲಿ ಕರೆದುಕೊಂಡು ಆಶೀರ್ವಾದ ಮಾಡ್ತಾ ಇದ್ರ? ಇಲ್ಲ. ಆ ತಾಯಿ ನನಗೆ ಏನ್ ಹೇಳಿದ್ದಾರೆ, ಆ ಹುಬ್ಳಿಲಿ ಇರ್ತಕ್ಕಂತ ಆ ತಾಯಿ, ಇವರು ಪಾದಯಾತ್ರೆನೇ ಮಾಡಿಲ್ಲ ಅಂತ ಹೇಳ್ಬಿಟ್ಟಿದ್ದಾರೆ ಜನಗಳ ಮುಂದ್ಗಡೆ.
ಮಾಡ್ತಿದ್ದಿಲ್ಲಪ್ಪಾಜಿ. ಅಪ್ಪಾಜಿ ಅಲ್ಲಿ ಬಂದಿಲ್ಲ, ನಾವು ನೋಡಿವಲ್ಲ, ನಾವು ಬಂದಿವಲ್ಲ, ಮೂರ್ ದಿವಸ ನಾಲ್ಕು ದಿವಸ ಹುಡುಕೊಂಡ್ ಬಂದೀವಿ.
ಹ್ಮ್
ನೀವು ಪಾದಯಾತ್ರೆ ಯಾವ ತರ ಹೊಂಟೀರಿ, ಯಾವ ಕಡಿ ಎಷ್ಟಿದ್ದು, ಕಾಲ್ ಎಷ್ಟು ಸುಡ್ತಿತ್ತು, ಅದು ನಾವು ನೋಡಿ ಬಂದೀವಲ್ಲ ಕಣ್ಣಿಲಿ ನಾವು ನೋಡೀವಿ.
ಹ್ಮ್ ಹ್ಮ್ ಹ್ಮ್
ಆ ಜನ ಬಿಡ್ರಿ ಬಿಟ್ಟಾಕ ಅಪ್ಪಾಜಿ ನೀನ.
ಹ್ಮ್ ಹ್ಮ್
ಆಕಿ ಒಬ್ಬಾಕಿ ಮಾತಾಡಿದ್ರೆ ಆಗಂಗಿಲ್ಲ. ಎಷ್ಟೋ ಕೋಟಿ ಗಂಟ್ಲೆ ನಿಮ್ ಕಡೆ ಈಗ ನಾವು ನಿಮ್ಮಿಂದ ನಮ್ ಜೀವನ ಉಳ್ದೈತಿ, ಇಲ್ಲಂದ್ರ ನಾನು ಯಾವಾಗೋ ಸತ್ತು ಹೋಗ್ಬಿಡ್ತಿದ್ದೆ ನಾನು.
ಹ್ಮ್ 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 ಹ್ಮ್
ಹಾ, ನಾನು ರಾಯರ್ ಬಂದಾರ, ಅಪ್ಪಾಜಿ ಬಂದಾರ ಅಂದ್ರ ನನಗೊಂದ್ ಧೈರ್ಯ. ನನ್ನ ತಂದೆ ಅವರ, ತಾಯಿ ಅವರ, ಎಲ್ಲ ಅವರ, ನನಗೆ ಯಾರು ಇಲ್ಲ, ರಾಯರ್ ಒಬ್ಬನ ಅದಾರ ಅನ್ಕೊಂತೀನಿ.
ಹ್ಮ್
ಮೊನ್ನೆ ರಾಯರ್ ಮಠಕ್ಕೆ ಹೋದ್ರ ಮಂತ್ರಾಲಯಕ್ಕೆ ಹೋಗಿನಲ್ಲ ಅಪ್ಪಾಜಿ, ಅಲ್ಲಿ ಹೆಂಗ್ ಪವಾಡ ಆತು.
ಹ್ಮ್ ಹ್ಮ್ ಹ್ಮ್
ನಾನು ಹತ್ಕೊಂತ ಗೊತ್ತಿಟ್ಟು ಮೂಲಿ ಅಂತ ಕುಂತಿದ್ದೆ. ಹಿಂಗ್ ಮಾಡಿ ಬಂದೀನಿ, ಒಂದ್ ಏನೋ ಕೇಸ್ ಮಾಡಿ ಬಂದೀನಿ, ಏನಾಗತ್ತ ರಾಯರ ನೀ ಹೆಂಗ್ ಬದುಕಿಸ್ತೀವಿ ಗೊತ್ತಿಲ್ಲ, ನನ್ಗೆ ಹೆಂಗ್ ಪಾರ್ ಮಾಡ್ತೀವಿ ಗೊತ್ತಿಲ್ಲ ನೀನು ಅನ್ಕೊಂಡ್ ಕುಂತ್ರ ರಾಯರ್ ಮುಂದ್ ಇದ್ದವ್ರ ಪೂಜಾರ್ಗಳು ಅರ್ಚಕರು ಬಂದು, ಯಾಕಮ್ಮ ನೀನ್ ಇಲ್ಲೇ ಕುಂತಿ ಅಂತಂದ್ರ, ಇಲ್ಲಪ್ಪಾಜಿ ಅಲ್ಲೇ ನನ್ ನಿಂದ್ರಕ್ ಆಗಂಗಿಲ್ಲ, ನೀವು ಕಳಿಸಿದ್ರ ಈ ತಗೊಂಡ್ ಬಂದ್ ಕುಂತೀನಿ ನಾನು ಅಂತಂದೆ.
ಹ್ಮ್ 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 ಹ್ಮ್
ನಿಂದ ಏನ್ ಕಷ್ಟ ಐತೆಮ್ಮ, ನೀನ್ ಇಲ್ಲಿ ಅಪ್ಪಾಜಿ ಮುಂದ್ ಹೇಳ್ಬಾ, ರಾಯರ್ ಮುಂದ್ ಹೇಳ್ಬಾ, ನಿನ್ಗ ನಿನ್ಗೆ ಎಷ್ಟೊತ್ತನ ನಿಂದಿರ್ತಿ ನಿಂದ್ರಬಾ ಅಂತ ಅರ್ಚಕರ ಬಂದು ನನ್ಗ ಕೈ ಹಿಡ್ಕೊಂಡ್ ಕರ್ಕೊಂಡ್ ಹೋಗಿ ಒಂದ್ ತಾಸ್ ದೀಡ್ ತಾಸ್ ಕುಂದ್ರಿಸಿದ್ರಲ್ಲ ಅಪ್ಪಾಜಿ.
ಹ್ಮ್
ಅವಾಗ ನಂಗ್ ರಾಯರ್ ಅದಾರನ ಯಾವಾಗೂ ಅದಾರ, ಆದ್ರೂ ಕೂಡ ಅವತ್ತಂತ್ರ ನನ್ಗ ಅಷ್ಟು ಖುಷಿ ಆಗ್ಬಿಟ್ಟೈತೆ ಅಪ್ಪಾಜಿ ಅವತ್ತ.
<laughs> ಹೌದು. ಆಯ್ತು ನನ್ನ ತಾಯಿ, ಯಾಕಂದ್ರೆ ರ- ನಿಮ್ಮ ಭಕ್ತಿ, ನಾನು ಒಂಬತ್ತು ವಾರದ ವ್ರತವನ್ನು ನಿಮ್ಗೆ ತಿಳಿಸಿಕೊಟ್ಟಿದ್ದೇನೆ. ಆ ಒಂಬತ್ತು ವಾರ ವ್ರತವನ್ನು ನೀವು ಕೂಡ ಮಾಡಿದ್ದೀರಾ, ನಿಮ್ಮ ಮಗಳು ಕೂಡ ಮಾಡಿದ್ದಾರೆ. ಗುರು ರಾಘವೇಂದ್ರ ಸ್ವಾಮಿಯವರನ್ನ ನಂಬಿ ಒಂದ್ ಹೆಜ್ಜೆ ಮುಂದೆ ಹಾಕಿದ್ರೆ ನಿಮ್ಮ ಬದುಕನ್ನೇ ಬದಲಾಯಿಸಿಬಿಡ್ತಾರೆ ಮಹಾನ್ ಗುರುಗಳು ತಾಯಿ.
ಮಾಡ್ಯಾರಪ್ಪಾಜಿ.
ಅದಕ್ಕೆ ನಾವು ಇನ್ನೊಬ್ರು ಹ್ಮ್
ಇಲ್ಲಪ್ಪಾಜಿ, ಯಾರೋ ಒಬ್ರು ಆ ಪೂಜೆ ಮುಗೀತು ಅಂತಾರಲ್ಲ ಅಪ್ಪಾಜಿ, ಈಗ ನಾವು ಇಲ್ಲಿ ಯಾರು ಮಾಡೋರು ಮುಗೀತು ಅನ್ಬಾರ್ದು ಅಂತ ಹೇಳ್ಯಾರ ಅಪ್ಪಾಜಿ.
ಹ್ಮ್
ಮುಗೀತು ಅನ್ನಂಗಿಲ್ಲ, ನಮ್ ಜೀವನ ಎಲ್ಲಿವರೆಗೆ ಇರ್ತೈತಿ, ನಮ್ ಕೈ ನಮ್ ಶಕ್ತಿ ಎಲ್ಲಿಂದ ರಾಯರ್ ಕೊಡ್ತಾರ ಅಲ್ಲಿ ಮಟನು ನಮ್ಗೆ ಏನ್ ನೀಗುತ್ತ ಅಷ್ಟ ನಾವು ಮಾಡ್ಕೊಂಡ್ ಹೋಗೋಣ.
ಹ್ಮ್
ಮುಗೀತು ಅನ್ನೋದೇ ಬೇಡ, ರಾಯರ್ ರಾಯರ ಪೂಜೆ ಅನ್ಕೊಂಡ್ಬಿಟ್ಟಿನ ಅಪ್ಪಾಜಿ ನಾ.
ಹೌದು ನನ್ನ ತಾಯಿ, ಕರೆಕ್ಟ್ ಇದು ಮಾತು. ಯಾಕಂದ್ರೆ ನಮ್ಮ ಉಸಿರು ಇರುವವರೆಗೂ ರಾಯರ ಹೆಸರು ಮರಿಬಾರ್ದು ನಾವು.
ಹ್ಮ್ ಹ್ಮ್ ಒಂಬತ್ತು ವಾರ ಮುಗೀತು, ಐದು ವಾರ ಆತು, ನಾಲ್ಕು ವಾರ ಆತು ಅನ್ನೋದೇ ಬೇಡ.
ನೋಡಮ್ಮ, ಇವತ್ತು ಹೌದು, ಬೇಡ. ಯಾಕ ಆ ಮಾತು ಅನ್ನೋದೇ ಬೇಡ.
ಹ್ಮ್
ನೀವು ಒಂಬತ್ತು ವಾರ ಹೇಳಿದಿನ, ಒಂಬತ್ತು ವಾರ ಮುಗಿಸಿ ನಿಮ್ಗೆ ಅದಾದ ಮೇಲೆ ನಿಮ್ಗೆ ಅನುಗ್ರಹ ಮಾಡೇ ಮಾಡ್ತಾರೆ ಅನ್ನೋದು ಗ್ಯಾರಂಟಿ ನಾನು ಕೊಡ್ತೀನಿ ತಾಯಿ. ಯಾಕೆ ಒಬ್ಬೊಬ್ರಿಗೆ ಆಗಿಲ್ಲ ಅಂತ ಹೇಳ್ತಾರಂದ್ರೆ ಅವ್ರ ಕರ್ಮಗಳು ಆ ತರ ಇರುತ್ತೆ.
ಅಷ್ಟೇ ಅಪ್ಪಾಜಿ.
ಹತ್ತೊಂಬತ್ತು ವಾರಕ್ಕಾಗತ್ತೆ, ಇಪ್ಪತ್ತು ವಾರಕ್ಕಾಗತ್ತೆ, ಇಪ್ಪತ್ತೊಂದು ವಾರಕ್ಕಾಗತ್ತೆ.
ಯಾಕೆ ಇಪ್ಪತ್ನಾಲ್ಕು ವಾರಕ್ಕೆ ಆಗುತ್ತೆ ಅಂತ ನಾನು ನಿಮ್ಗೆ ಮಾತು ಕೊಡ್ತೀನಿ ಅಂದ್ರೆ, ಇಪ್ಪತ್ನಾಲ್ಕನೇ ವಾರದವರೆಗೂ ನಿಮ್ ಕರ್ಮಗಳು ಅಲ್ಲಿವರೆಗೂ ಇರುತ್ತೆ.
ಹೌದಪ್ಪಾಜಿ. ಹಾಂ
ಅಕಸ್ಮಾತ್ ಇಪ್ಪತ್ನಾಲ್ಕನೇ ವಾರ ನೀವು ಮುಗಿಸ್ಲಿಲ್ಲ ಅಂದ್ರೆ ನೀವು ಏಳು ವರ್ಷ, ಹದಿನಾಲ್ಕು ವರ್ಷ, ಇಪ್ಪತ್ತೊಂದು ವರ್ಷವರೆಗೂ ಕಷ್ಟ ಅನುಭವಿಸ್ಬೇಕಾಗತ್ತೆ.
ಹಾಂ ಅಪ್ಪಾಜಿ.
ಆ ಕಷ್ಟ ಯಾಕೆ ನೀವು ಅದನ್ನ ಅಷ್ಟು ಅನುಭವಿಸ್ತೀರಾ?
ಹೋ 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 ಹೋ.
ಕಷ್ಟ ಅನುಭವಿಸೋದು ಬೇಡ ಅನ್ನೋದಕ್ಕೋಸ್ಕರ ನಾನು ನಿಮ್ಗೆ ಒಂಬತ್ತು ವಾರದ ವ್ರತವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ನೀವು ಈ ವ್ರತವನ್ನು ಮಾಡ್ಲಿಲ್ಲ ಅಂದ್ರೆ ಏಳು ವರ್ಷನೂ ಹೋಗ್ಬಹುದು, ಹದಿನಾಲ್ಕು ವರ್ಷನೂ ಹೋಗ್ಬಹುದು, ಇಪ್ಪತ್ತೊಂದು ವರ್ಷನೂ ಹೋಗ್ಬಹುದು.
ಹಾಂ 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 ಅಪ್ಪಾಜಿ. ಶಿವ ಶಿವ ರಾಯ.
ಅದಕ್ಕೆ ಬೇಡ, ನೀವು ಎಲ್ಲ ನನ್ನ ತಾಯಿಂದ್ರ ಕಣ್ಣೀರು ಒರೆಸುವಷ್ಟು ಶಕ್ತಿ ನನ್ನಲ್ಲಿ ತುಂಬಿದ್ದಾರೆ. ರಾಯರಲ್ಲಿ ಕೇಳ್ಕೊಂಡಿದ್ದು ಒಂದೇ, ನನಗೆ ತಂದೆ ಹಣ, ಆಸ್ತಿ, ಅಂತಸ್ತು ಅದೆಲ್ಲ ನನಗೆ ಬೇಡ ತಂದೆ. ಯಾರು ನೀವು ಯಾಕಂದ್ರೆ ದೇವರಲ್ಲಿ ಜಪ ಮಾಡುತ್ತಾ ಕುಳಿತಿರ್ತಾರೆ ಮಹಾನ್ ಗುರುಗಳು ರಾಘವೇಂದ್ರ ಸ್ವಾಮಿಯರು, ಗುರು ರಾಘವೇಂದ್ರ ಸ್ವಾಮಿಯವರು ಬೃಂದಾವನದಲ್ಲಿ ಜೀವಂತವಾಗಿ ಕುಳಿತಿದ್ದಾರೆ. ಆದ್ರೆ ಇವತ್ತು ನಾನು ರಾಯರ ವ್ರತವನ್ನು ತಿಳಿಸಿಕೊಡೋದ್ರಿಂದ ಎಷ್ಟೋ ನನ್ನ ತಾಯಿಂದರು ಇವತ್ತು ಕಣ್ಣೀರನ್ನು ಒರೆಸಿದ್ದೀನಿ ಅನ್ನೋ ಒಂದು ನಾನು ಹೆಮ್ಮೆಯಿಂದ ಹೇಳ್ತೀನಿ ಈ ಮಾತು.
ಸತ್ಯ ಸತ್ಯ ಅಪ್ಪಾಜಿ ಅದು.
ಅದಕ್ಕೆ ಇವತ್ತು ಉದಾಹರಣೆ ನೀವೇ ನೋಡಿ ತಾಯಿ, ನಿಮ್ಮ ಹತ್ರ ಒಂದ್ ರೂಪಾಯಿ ದುಡ್ಡಿಲ್ಲ. ಅವತ್ತು ನಾನು ಇಲ್ಲಮ್ಮ ಒಂದು ವಾರದ ಹಿಂದ್ಗಡೆನೇ ಹೇಳ್ತಾ ಇದ್ದೀನಿ, ಅಮ್ಮ ನೀನ್ ಕಾರ್ ಬುಕ್ ಮಾಡು ಬರ್ತೀನಿ, ಕಾರ್ ಬುಕ್ ಮಾಡು.
ಒಂದು ರೂಪಾಯಿ ಇಲ್ಲ ಅಪ್ಪಾಜಿ.
ಯಾರು ಬೇರೆಯವರು ಯಾರಾದ್ರೂ ಆಗಿದ್ರು ಅಂದ್ರೆ ಬಿಡು ಹೆಂಗೋ ಒಂದ್ ಕೊಡ್ತಾರೆ, ಇಪ್ಪತ್ ಸಾವಿರನ ಆಗ್ಬೋದು, ಇಪ್ಪತ್ತೈದು ಸಾವಿರನ ಆಗ್ಬೋದು ಅಂತಂದು ಗಾಡಿ ಮಾಡ್ಕೊಂಡೇ ಬಂದ್ಬಿಡೋರು.
ಹೌದು ಹೌದು ಅಪ್ಪಾಜಿ. ಹೌದು ಅಪ್ಪಾಜಿ.
ಆದ್ರೆ ನಾನು ಯಾವ ಗಾಡಿನೂ ಬೇಡ, ನನಗೆ ಬಸ್ಸಲ್ಲೇ ಬರ್ತೀನಿ ನನ್ನ ತಾಯಿ ಅಂತೇಳಿ ಬಸ್ಸಲ್ಲೇ ನಿಮ್ಮ ಮನೆಗೆ ಬಂದೆ ನಾನು.
ಬಸ್ಸಲ್ಲಿ ಬಂದು ಅಪ್ಪಾಜಿ, ಈಗ ಯಾರ್ದಾರ ಮನೆಗೆ ಹೋದಾಗ ನಿಮ್ಗೆ ಎಷ್ಟು ಫಂಕ್ಷನ್ ಮಾಡ್ತಾರ, ಎಷ್ಟೋ ಮಾಲಾರ್ಪಣೆ ಮಾಡ್ತಾರ, ಎಷ್ಟೋ ಪಾದ ಪೂಜೆ ಮಾಡ್ತಾರ. ನಮ್ಗೆ ಆ ಪರಿಸ್ಥಿತಿ ಒಳಗೆ ನಾವು ಯಾವ ಥರ ಹೆಂಗೆ ಮಾಡಬೇಕು, ಏನು ಮಾಡಬೇಕು ಅನ್ನೋದು ಏನೂ ಗೊತ್ತಾಗ್ಲಿಲ್ಲ ಅಪ್ಪಾಜಿ ನಮ್ಗೆ.
ಹ್ಮ್ ಬೇಡ ನನಗೆ ನನಗೆ ನನಗೆ
ಇಂಥ ಪವಾಡ ಪುರುಷರು ಬಂದು ನನ್ನ ಮನೆಗೆ ಬಂದು ಹೋಗ್ಯಾರ, ಅಂಗಡಿಗೆ ಬಂದು ಹೋಗ್ಯಾರ.
ಹ್ಮ್
ನಾವು ರಾಯ ಅಪ್ಪಾಜಿಗೆ ನಾವು ಒಂದು ದೃಷ್ಟಿ ತೆಗಿಯಕ್ಕೆ ಆಗ್ಲಿಲ್ಲಲ್ಲ, ನಮಗೇನು ಗೊತ್ತಾಗ್ಲಿಲ್ಲಲ್ಲ, ಪರಿಸ್ಥಿತಿ ನಮ್ದು ಅವಾಗ ಹಂಗಿತ್ತಲ್ಲ. ಇವಾಗ ನೀ ಬರ್ಬೇಕು ಅಪ್ಪಾಜಿ, ಹೆಂಗೆ ಬರ್ತೀವಿ ಗೊತ್ತಿಲ್ಲ.
ನನ್ನ ತಾಯಿ ಅಲ್ಲಮ್ಮ, ನೀನು ಪ್ರೀತಿಯಿಂದ ಕರೆದಿದೀಯ, ಮಗನನ್ನು ಕರೆದಿದೀಯ ತಾಯಿ. ಮಗನ್ ಕರೆದಾಗ ನನಗೆ ನೀನ್ ಅದನ್ ಮಾಡು ಇದನ್ ಮಾಡು ಅಂತ ಹೇಳೋದಕ್ಕಾಗತ್ತೇನಮ್ಮ ನನಗೆ? ನಾನು ಬಂದಿರೋದು ಬೇರೆ ಯಾರು ಅಲ್ಲ, ಮಗನ ರೂಪದಲ್ಲಿ ಬಂದಿರೋದು.
ಇಲ್ಲಪ್ಪಾಜಿ, ನಮ್ಗೆ ಅವಾಗ ಏನೂ ಗೊತ್ತಾಗ್ಲಿಲ್ಲ.
ಹ್ಮ್ ಬೇಡಮ್ಮ, ನಮ್ಗಂತವೆಲ್ಲ ಸನ್ಮಾನ ಮಾಡಿಸ್ಕೊಳಕ್ಕಿಲ್ಲ, ಅವ್ರು ಪ್ರೀತಿಯಿಂದ ಮಾಡ್ತಾರೆ, ಅದು ಅಷ್ಟೇ. ಬೇಡ ಅನ್ನೋದಕ್ಕಾಗಲ್ಲ. ನಾನು ಬೇಡ ಅಂದ್ರೆ ಅವ್ರ ಮನಸ್ಸು ನೋವು ಮಾಡ್ಕೊಂತಾರೆ ಅನ್ನೋದಕ್ಕೋಸ್ಕರ ನಾನು ಅದನ್ನೊಂದು ಸ್ವೀಕರಿಸ್ಕೊಂತೀನಿ. ಇವತ್ತು ಎಷ್ಟೋ ಜನಗಳು ದೊಡ್ಡವರು ಹಿರಿಯವರು ನನ್ನ ಆ, ಪಾದವನ್ನು ಮುಟ್ಟಿ ನಮಸ್ಕಾರ ಮಾಡ್ತಾರೆ. ನಾನು ಒಂದೇ ಒಂದು ಮಾತು ಕೇಳ್ತಾ ಇದ್ದೀನಿ, ಈ ಧ್ವನಿ ಮುಖಾಂತರ ಹೇಳ್ತಾ ಇದ್ದೀನಿ, ನಾನು ಪಾದ ನನಗೆ ನಮಸ್ಕಾರ ಮಾಡಿ ಆಶೀರ್ವಾದ ತಗೊಳ್ಳುವಂತ ಎಲ್ಲಾ ನನ್ನ ತಂದೆ ತಾಯಿಂದಿರಾಗ್ಲಿ, ಅವ್ರಿಗಿನ್ನ ತುಂಬಾ ಚಿಕ್ಕವನು ನಾನು, ಇದರಲ್ಲಿ ತುಂಬಾ ವಯಸ್ಸಲ್ಲಿ ಚಿಕ್ಕವನು.
ಹೌದಪ್ಪಾಜಿ.
ಆದ್ರೆ ನಾನು ಒಂದೇ ಒಂದು ಮಾತು ಹೇಳ್ತಾ ಇದ್ದೀನಿ, ರಾಯರೇ ನಾನು ತಪ್ಪು ಮಾಡ್ತಾ ಇದ್ದೀನಿ ಏನೋ ಅಂತ ಕೇಳಿದಾಗ, ಮಗನೇ ನೀನ್ ಚಿಂತೆ ಮಾಡ್ಬೇಡ, ಅವ್ರ ಆಶೀರ್ವಾದ ತಗೊಂತಾ ಇರೋದು ನನ್ನ ಒಟ್ಟಿಗೆ ತಗೊಂತಾ ಇದ್ದಾರೆ, ನೀನು ನನಗ್ ತಗೊಂತಾ ಇದೀಯಾ ಅಂತಂದು ಅನ್ಕೋಬೇಡ, ನೀನು ರಾಯರಿಗೆ ತಗೊಂತಾ ಇದ್ರೆ ನೀವು ಆಶೀರ್ವಾದ ಅಂತ ಹೇಳಿಕೊಂಡು ಸುಮ್ನೆ ನಿಂತ್ಕೊ ನೀನು, ಅವರು ನನಗೇ ತಗೊಂತಾ ಇದ್ದಾರೆ.
ಹಾಂ ಅಪ್ಪಾಜಿ. ಹಾಂ ಅಪ್ಪಾಜಿ.
ಅಂತ ರಾಯರೇ ಒಂದು ಸೂಚನೆ ಕೊಟ್ಟಿದ್ದಾರೆ.
ಬಿಜಾಪುರದ ಮೊನ್ನೆ ರಾತ್ರಿ ಒಂದ್ ಗಂಟೆಗೆ ಹೋದ್ರಲ್ಲ ಅಪ್ಪಾಜಿ, ಅವ್ರು ಅಷ್ಟು ಮಟನು ಒಂದ್ ಗಂಟೆ ಒಂದೂವರೆ ಮಟನು ಎಚ್ಚರಿಕೆ ಅದಾರ ಹೆಣ್ಮಕ್ಳು ಗಂಡ್ಮಕ್ಳು ಅಪ್ಪಾಜಿ ಬರ್ತಾರಂತಂದ, ರಾಯರ್ ಬರ್ತಾರ ನಮ್ಮ ಮನಿಗಂತ.
ಹ್ಮ್ ಹ್ಮ್
ರಾತ್ರಿ ಅಲ್ಲಿ ಬಿಜಾಪುರ ಆಚೆ ಕಡೆ ಹೋದ್ರು ನೋಡಪ್ಪಾಜಿ, ಅವ್ರು ಐತೆ ಅದು.
ಹೌದು ತಾಯಿ.
ಅದು ಎಲ್ಲ ಮತ್ತೆ ಲಿಫ್ಟ್ನ್ಯಾಗ ಹೋದ್ರು ನೋಡಪ್ಪಾಜಿ ಒಬ್ರ ಮನಿಗೆ.
ಹ್ಮ್
ನಾನಂದೆ ಇಂಥ ಪವಾಡ ಪುರುಷರು ನನ್ನ ಮನಿಗೆ ಫಸ್ಟಿಗೆ ಬಂದು ಹೋಗ್ಯಾರ.
ಹ್ಮ್
ಹಾ ಇಷ್ಟು ಪವಾಡ ಪುರುಷರು ನನ್ನ ಮನೆಗೆ ಅಂಗಡಿಗೆ ಬಂದು ಪಾದ ಹಾಕಿ ಹೋಗ್ಯಾರ. ಆ ರಾಯರಿಂದ ನನ್ನ ಜೀವನ ಉಳ್ದೈತಿ.
ಹ್ಮ್
ಇಷ್ಟು ಇನ್ನು ಒಂದ್ಸರಿ ನನ್ನ ಮನೆಗೆ ಬರ್ಬೇಕು ಅವ್ರು ರಾಯರು, ಇವಾಗೂ ಒಂದ್ಸಲ ನನಗೆ ಬರಬೇಕು.
ಹ್ಮ್
ಇದು ಒಂದು ನಾನು ನಿಮ್ಗೆ ಹತ್ತು ಸಲ ಬೇಡ್ಕೊಂತೀನಿ ಅಪ್ಪಾಜಿ, ನೀವು ಎಂದು ಇವತ್ತು ಬರ್ತೀವೋ ನಾಳೆಗೆ ಬರ್ತೀವೋ ನನ್ಗೆ ಡೇಟ್ ಕೊಡು ನೀನು, ಒಟ್ಟು ನನಗೆ ಬರ್ಬೇಕಪ್ಪಾಜಿ ನೀನು.
ಹ್ಮ್ ಹ್ಮ್ ಖಂಡಿತ ನನ್ನ ತಾಯಿ. ಇವಾಗ
ಒಂದು ನೂರ ಎಂಟು ಮನೆ ಐತೆ ಅಂದಿ ಅಪ್ಪಾಜಿ ನೀನು. ಆ ಒಂದು ನೂರ ಎಂಟು ಮನೆ ಒಳಗೆ ನನಗೆ ಒಂದು ಮನೆ ನೀನು ನನ್ನ ಲೆಕ್ಕಕ್ಕೆ ತಗೋಬೇಕು.
ಹ್ಮ್ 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 ಆಯ್ತು ನನ್ನ ತಾಯಿ, ಬರೀ ಇವಾಗ ಆಗಿರೋದು ಐವತ್ನಾಲ್ಕು ಮನೆ ಅಷ್ಟೇ ಆಗಿದೆ. ಖಂಡಿತ ಬರ್ತೀನಿ, ಯಾಕಂದ್ರೆ ಎಲ್ಲಿ ಕಳಿಸ್ತಾರೋ ಅಲ್ಲಿಗೆ ಬಂದೇ ಬರ್ತೀನಿ ನಾನು ಮತ್ತೆ. ರಾಯರ್ದು ಇದೆಲ್ಲ ರಾಯರ ಇಚ್ಛೆ, ಎಲ್ಲಿ ಹೋಗುವಂತ ಯಾರು ಸೂಚನೆ ಕೊಡ್ತಾರೆ ಅಲ್ಲಿಗೆ ಹೋಗ್ತಾ ಇದ್ದೀನಿ ತಾಯಿ ನಾನು.
ನಾನು ಬೆಂಗಳೂರಾಗ ಅಪ್ಪಾಜಿ ಮೊನ್ನೆ ಒಂದು ತಿಂಗಳ ಹುಡುಕಿನ ಅಪ್ಪಾಜಿ ನಿನಗೆ ಏನು ಮಾಡಬೇಕು?
ಅಮ್ಮ ನಾನು ಅಲ್ಲಿ ಮಠದಲ್ಲಿ ಇರಲ್ಲಮ್ಮ. ಎಷ್ಟೋ ಜನಗಳು ತಾಯಿಂದರು ಸುಮಾರು ಜನ ಎಷ್ಟೋ ಜನಗಳು ಹುಡಿಕೊಂಡು ಹುಡಿಕೊಂಡು ಹೋಗಿದ್ದಾರಂತೆ. ದಯವಿಟ್ಟು ನಾನು ಅಲ್ಲಿ ಇರುವುದಿಲ್ಲ. ಯಾಕೆ ಅವರು ರಾಯರ ಆಶೀರ್ವಾದ ಪಡ್ಕೊಳಕ್ ಹೋಗ್ಲಿ, ಆದ್ರೆ ನನ್ನನ್ನು ಹುಡಿಕೊಂಡು ಬರಬೇಡಿ ಅಂತ ಹೇಳ್ತೀನಿ. ಬೆಳಗಾವಿಯಿಂದ ಬಂದಿದಾರಂತೆ ಪಾಪ, ಮ- ಚೆನ್ನೈಯಿಂದ ಬಂದಿದ್ದಾರಂತೆ ಪಾಪ, ಮೈಸೂರಿಂದ ಬಂದಿದ್ದಾರೆ ನನ್ನ ತಾಯಿ, ಆ ಕೊಡಗಿಂದ ಬಂದಿದ್ದಾರೆ.
ಹೌದು ಅಪ್ಪಾಜಿ,
ಸಂತೋಷ್ ಗುರೂಜಿ ಎಲ್ಲಿದ್ದಾರೆ ಅಂತಂದು. ನಾ ಯಾಕೆ ಅಷ್ಟು ದೂರದಿಂದ ಬರ್ತೀರಾ ನನ್ನ ತಾಯಿಂದ್ರೆ? ನೀವು ರಾಯರ ಮಠಕ್ಕೆ ಬನ್ನಿ, ರಾಯರ ಆಶೀರ್ವಾದವನ್ನು ಪಡ್ಕೊಂಡು ಹೋಗಿ ಬೇಕಾದ್ರೆ, ಆದ್ರೆ ನನ್ನನ್ನು ಹುಡುಕೊಂಡು ಬರಬೇಡಿ ಅಂತ ಹೇಳ್ತಾ ಇದ್ದೀನಿ. ಯಾಕಂದ್ರೆ ನಾನು ನಾನು ಇದ್ರೆ ತಾನೇ ಬರಕ್ಕಾಗೋದು. ಪಾಪ ಎರಡು ದಿನ ಮೂರ್ ದಿನ ಇಲ್ಲಿ ಲಾಡ್ಜ್ ಅಲ್ಲಿ ಇದ್ಕೊಂಡು ಆ DSS Guru ಎಲ್ಲಿದ್ದಾರೆ ಅಂತಂದು ಸುಮಾರು ಹುಡುಕಿದಾರಂತೆ, ಅಲ್ಲಿ ಹೋಗಿ ಕೇಳಿದಾರಂತೆ, ಯಾರೂ ಹೇಳಿಲ್ಲಂತೆ.
ಹೌದು ಹೌದು ಅಪ್ಪಾಜಿ.
ಆ ಮೂರು ದಿನ ಕಾದು ಕಾದು ಅವ್ರಿಗೆ ಬೇಜಾರಾಗಿ ಮತ್ತೆ ವಾಪಸ್ ಚೆನ್ನೈಗೆ ಹೋಗಿದಾರಂತೆ. ಅದಕ್ಕೆ ನನ್ನನ್ನು ಹುಡುಕೊಂಡು ಬರಬೇಡಿ, ಈ ಧ್ವನಿ ಮುಖಾಂತರದಲ್ಲಿ ಹೇಳ್ತಾ ಇದ್ದೀನಿ, ನನ್ನನ್ನು ಹುಡುಕೊಂಡು ಬರಬೇಡಿ, ನೀವು ರಾಯರ ಮಠಕ್ಕೆ ಬನ್ನಿ, ರಾಯರ ಆಶೀರ್ವಾದವನ್ನು ಪಡ್ಕೊಂಡು ಹೋಗಿ. ಇಲ್ಲಿ ನಾನು ದೇವರು ಅಲ್ಲ, ನಾನು ಗುರುಗಳು ಅಲ್ಲ, ನಾನು ನಿಮ್ಮ ಹಾಗೆ ಮನುಷ್ಯ ಅಂತ ಎಲ್ಲಾದ್ರಲ್ಲೂ ಹೇಳ್ತಾ ಇದ್ದೀನಿ. ಆದ್ರೂ ನನ್ನನ್ನು ಹುಡುಕೊಂಡು ಬಂದಿದಾರಂತೆ. ಮೂರು ದಿವಸ ಇಲ್ಲಿ ಲಾಡ್ಜ್ ಅಲ್ಲಿ ರೂ ಮಡಿವಾಳದಲ್ಲಿ ಇದ್ದು, ಆ ಸಿಲ್ಕ್ ಬೋರ್ಡ್ ಹತ್ರ ಇದ್ದು, ಆ ರೂಮ್ ಮಾಡ್ಕೊಂಡು ಇದ್ದು ನನ್ನನ್ನ ಭೇಟಿ ಆಗ್ಲೇಬೇಕು ಅಂತ ಹೋಗಿದ್ದಾರೆ. ಮೂರನೇ ದಿನಕ್ಕೆ ನಾನು ಸಿಕ್ಕಿಲ್ಲ, ವಾಪಸ್ ಹೋಗಿದಾರಂತೆ.
ಇಲ್ಲಪ್ಪಾಜಿ, ಎಲ್ಲಾರೂ ಹಂಗ ಮಾಡ್ಯಾರ. ಯಾಕಂದ್ರೆ ನನಗೂ ಗೊತ್ತಿದ್ದವ್ರಿಗೆ ಏನೇನು ಜಯನಗರದಾಗ ಅಲ್ಲೇ ಇರ್ತಾರ ಗುರೂಜಿಗಳು, ಸಂತೋಷಣ್ಣ ಅಂತ ಅಲ್ಲೇ ಇರ್ತಾರ, ಜಯನಗರದಾಗ ಹೋರಿ, ಯಾರ್ಯಾರು ನನಗೆ ಪರಿಚಯ ಇದ್ದವ್ರಿಗೆ ನಾ ಯಾರ ಕೇಳಿದ್ರಂದ್ರ ಅಲ್ಲಿ ಹೋಗಿ ಹುಡುಕ್ರಿ ಅಂತ ನಾನು ಅವ್ರಿಗೆ ಅದನ್ನೇ ಹೇಳಿ ನಂದು ಏನು ಕೆಲಸ ಐತಪ್ಪಾಜಿ ಅದನ್ನ ಮಾಡ್ಕೊಂಡು
ಹ್ಮ್ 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 ಇಲ್ಲಮ್ಮ, ನಾನು ಅಲ್ಲಿ ಇರುವುದಿಲ್ಲ ತಾಯಿ. ನಾನು ಅಲ್ಲಿ ಮುಂಚೆ ಇದ್ದೆ, ಹೋಗ್ತಾ ಇದ್ದೆ, ಇರ್ತಾ ಇದ್ದೆ. ಆದ್ರೆ ಇವಾಗ ನಾನು ಅಲ್ಲಿ ಇರುವುದಿಲ್ಲ. ಅಲ್ಲಿರ್ತಕ್ಕಂಥ ಗುರುಗಳಿದ್ದಾರೆ ನೋಡಿ ಅಮ್ಮ, ಎಷ್ಟು ಅದ್ಭುತವಾಗಿದ್ದಾರೆ. ಎಲ್ಲ ಎಲ್ರೂ ಒಳ್ಳೆಯವರು, ಪಾಪ ಎಲ್ರೂ ಎತ್ತಿಡಿದಿದ್ದಾರೆ. ಆ, ಆದ್ರೆ ನನಗೆ ಹೋಗೋದಕ್ಕೆ ಸಮಯ ಇಲ್ಲ ಅಲ್ಲಿ. ಆ ಎಲ್ರಿಗೂ ಒಳ್ಳೇದಾಗ್ಲಿ ಅನ್ನುವುದೇ ಅಲ್ಲಿ ಜಯನಗರ ರಾಯರ ಮಠ ಎರಡನೇ ಮಂತ್ರಾಲಯ ಅಂತ ಹೇಳ್ಬೋದು. ಅಲ್ಲಿರ್ತಕ್ಕಂಥ ನಂದಕಿಶೋರ್ ಗುರುಗಳಾಗ್ಲಿ, ಅನಂತ್ ಗುರುಗಳಾಗ್ಲಿ, ಎಲ್ಲಾ ಪ್ರತಿಯೊಬ್ರು ಒಳ್ಳೆಯವರೇ, ಯಾರೂ ಕೆಟ್ಟವರಲ್ಲ, ಎಲ್ರೂ ಒಳ್ಳೆಯವರಾದರೆ ರಾಯರ ಆಶೀರ್ವಾದವನ್ನು ಪಡ್ಕೊಳ್ಳಿ ಅಂತ ಒಂದು ಮಾತು ಹೇಳ್ತಾರಲ್ಲ, ಅದು ಬಹಳ ಆನಂದವಾಗುತ್ತೆ.
ಹಾಂ ಹಾಂ
ಪಾಪ ನನಗೆ ಸಮಯ ಸಿಕ್ಕಿಲ್ಲ ಆ ಮಠಕ್ಕೆ ಹೋಗಕ್ಕೆ, ಅದಕ್ಕೆ ನಾನು ಮಠದಲ್ಲಿ ಇರುವುದಿಲ್ಲ, ಜಯನಗರ ಮಠದಲ್ಲಿ ಇರುವುದಿಲ್ಲ. ನಾನು ನಿಮ್ಮ ಹಾಗೆ ಒಬ್ಬ ರಾಯರ ಭಕ್ತ ಇದರಲ್ಲಿ.
ಹ್ಞೂ
ಆದ್ರೆ ಎಲ್ರು ನನ್ನ ಹುಡುಕೊಂಡು ಸುಮಾರು ಸಾವಿರಾರು ಕಿಲೋಮೀಟರ್ದಿಂದ ಬರ್ತಾ ಇದ್ದಾರೆ, ಟ್ರೈನ್ ಅಲ್ಲಿ ಬಂದಿದ್ದಾರೆ.
ರಾ
ಗುರುಗಳೇ ನಾನು ಫ್ಲೈಟ್ ಬುಕ್ ಮಾಡ್ಕೊಂಡು ಬಂದಿದ್ದೀನಿ ನಿಮ್ಮ ನೋಡಕ್ಕಂತ ಹೇಳ್ತಾ ಇದ್ದಾರೆ. ಯಾಕಮ್ಮ ಹಿಂಗೆಲ್ಲ ಮಾಡ್ತಾ ಇದ್ರ? ನಾನು ನಿಮ್ಮಾಗೆ ಭಕ್ತ ಇದ್ರಲ್ಲಿ, ನಾನು ದೇವ್ರು ಅಲ್ಲ ಗುರುಗಳಲ್ಲ. ನೀವು ಬನ್ನಿ, ರಾಯರ ಮಠಕ್ಕೆ ಬನ್ನಿ, ಬೇಡ ಅಂತ ಹೇಳ್ತಾ ಇಲ್ಲ, ನೀವು ಬರಬೇಡಿ ಅಂತ ಹೇಳ್ತಾ ಇಲ್ಲ. ರಾಯರ ಮಠಕ್ಕೆ ಬನ್ನಿ, ರಾಯರ ಆಶೀರ್ವಾದನೂ ಪಡ್ಕೊಂಡು ಹೋಗಿ. ಆದ್ರೆ ಪ- ನನ್ನನ್ನೇ ಆ ಹುಡುಕೊಂಡು ಬಂದಿದ್ದೀನಿ ಅಂತ ಮಾತ್ರ ಬರಬೇಡಿ, ನಾನು ಸಿಗುವುದಿಲ್ಲ ಅಂತ ಹೇಳ್ತಾ ಇದ್ದೀನಿ. ಆದ್ರೂ ನನ್ನ ತಾಯಿಂದ್ರ ಮಾತು ಕೇಳ್ತಾ ಇಲ್ಲ.
ಇಲ್ಲಪ್ಪಾಜಿ, ರಾಯರ ನಮ್ಮ ಜೋಡಿ ಮಾತಾಡಂಗಿಲ್ಲ. ಈ ನೀವ ರಾಯರ್ ಅನ್ಕೋಬೇಕು. ಈಗ ನಮ್ಮ ಕಷ್ಟಕ್ಕೆ ನೀವು ಒಂದು ಪರಿವಾರ ಹೇಳ್ತೀರಂದ್ರ ನೀವ ರಾಯರ.
ಹ್ಮ್ ಹ್ಮ್ ಹ್ಮ್
ಅವ್ರ ರಾಯರ ಜೋಡಿ ನಾವು ಕುಂತು ಮಾತಾಡಕ್ ಆಗಂಗಿಲ್ಲ, ಕಷ್ಟ ಸುಖ ಹೇಳ್ಕೊಂಡ್ ಬರ್ತೀವಿ.
ಹ್ಮ್ ಹ್ಮ್.
ಹೊಳ್ಳಿ ನಮಗೆ ತಿಳಿಬೇಕಪ್ಪ ಅಂದ್ರ ನೀವ ರಾಯರ ಈಗ ನಮ್ಗೆ ತಿಳಿಸಿ ಹೇಳಕ.
ನೋಡಮ್ಮ, ಆದ್ರೆ ಒಂದು ಮಾತು ನನಗೆ ಕಣ್ಣೀರ್ ಬರುವುದಿಲ್ಲ, ಒಂದು ವಿಚಾರದಲ್ಲಿ ತುಂಬಾ ಅಳು ಬರ್ತಾ ಇದೆ. ಎಷ್ಟೋ ಜನಗಳ ತಾಯಿಂದರು ಹುಡುಕೊಂಡು ಬರ್ತಾ ಇದ್ದಾರೆ, ಹುಡುಕೊಂಡು ಬರ್ತಾ ಇದ್ದಾರೆ. ನನಗೆ ಈ ಕಡೆ ಅಳೋಕೆ ಕಣ್ಣೀರ್ ಬರ್ತಾ ಇಲ್ಲ, ಕಣ್ಣೀರೆಲ್ಲ ಬತ್ತು ಹೋಗ್ಬಿಟ್ಟಿದೆ ನನಗೆ.
ಹೌದಪ್ಪಾಜಿ, ಹೌದು.
ಆದ್ರೆ ಯಾಕೆ ನನ್ನ ತಾಯಿಂದ್ರು ಅಷ್ಟು ಹುಡುಕೊಂಡು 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 ಬರ್ತಾ ಇದೆ ಅಂತ ಗೊತ್ತಾಗ್ತಿಲ್ಲ. ಮನಸ್ಸಿಗೆ ಬಹಳ ನೋವಾಗುತ್ತೆ ನನ್ನ ತಾಯಿ ಪಾಪ ಎಷ್ಟು.
ಇಲ್ಲಪ್ಪಾಜಿ, ನೀ ಲೈವ್ ಆಗಿ ಬರ್ತಿದ್ದಿಲ್ಲಪ್ಪಾಜಿ, ಅದು ಒಂದು ನಮಗೇನು ಇಪ್ಪತ್ತು ಅದು ಈಗ ಟೈಮ್ ಆತು ಟೈಮ್ ಆತು ಟೈಮ್ ಆತು, ಅವ ಅಪ್ಪಾಜಿ ಲೈವ್ ಬರ್ತಾರ ಲೈವ್ ಬರ್ತಾರ.
ಹ್ಮ್ ಹ್ಮ್
ಮತ್ತು ಇನ್ನೊಂದು ಅದು ಏನು ನಮ್ಗೆ ಫೋನ್ಯಾಗ ತಿಳಿಯಂಗಿಲ್ಲ ಅಪ್ಪಾಜಿ, ಅದು ಕಮೆಂಟ್ ಮಿಂಟ್ ಮಾಡೋದು ಅದು ಏನೇನು ಕಳ್ಸಕ. ಒಟ್ಟು ಯಾವಾರ ಹುಡ್ರು ಒದರ್ಬೇಕು ಒದರಿ ದೌಡ ಲೈವ್ ಆಗಿ ಬಂದಿದ್ರಂದ್ರೆ ಯಾವಾರ ಹುಡ್ರು ಕರ್ಕೊಂಡು ಮಾಡಿಸ್ತಿದ್ವಿ.
ಹ್ಮ್ ಹ್ಮ್ ಹ್ಮ್.
ಮತ್ತು ಇಲ್ಲಂದ್ರೆ ಏನೈತಿ ಹಂಗ ನೋಡ್ಕೊಂತ ಒಟ್ಟು ಬರ್ತಾರ ಬರ್ತಾರಂದ್ರೆ ಜಲ್ದಿ ಜಲ್ದಿನ ದೀಪ ಹಚ್ಚಿ ಇದೇನ ಜಲ್ದಿನ ಕೆಲಸ ಮಾಡಿ ಒಟ್ಟು ಚಾಲು ಇಟ್ಕೊಂಡು ಕುಂದ್ರೋದು ಫೋನ್.
ಇರ್ಲಿ ತಾಯಿ. ತಾಯಿ ಇನ್ನೊಂದು ವಿಚಾರದಲ್ಲಿ ಹೇಳ್ತಾ ಇದ್ದೀನಿ, ದಯವಿಟ್ಟು ನಿಮ್ಮೆಲ್ಲರಿಗೂ ಕೈ ಮುಗಿದು ಕೇಳ್ಕೊಂತಾ ಇದ್ದೀನಿ, ನನ್ನನ್ನು ಹುಡುಕೊಂಡು ಬರಬೇಡಿ.
ಬೇಡಪ್ಪಾಜಿ, ನೀ ಕೈ ಮುಗಿಬೇಡ, ಮತ್ತೆ ನಮಗೆ ಪಾಪ ಬರುತ್ತ.
ಅಲ್ಲ, ನಾನು ಕೈ ಮುಗಿದು ಎಲ್ಲಾರ್ಗು ಹೇಳ್ತಾ ಇದ್ದೀನಿ, ನಾನು ಕೈ ಮುಗಿದು ಎಲ್ಲಾ ಈ ರೆಕಾರ್ಡ್ ಕೇಳಿಸ್ಕೊಳ್ಳುವಂತ ಎಲ್ಲಾ ತಂದೆ ತಾಯಿಂದಿರಿಗೂ ಕೈ ಮುಗಿದು ಕೇಳ್ಕೊಂತ ಇದ್ದೀನಿ, ನನ್ನನ್ನು ಹುಡುಕೊಂಡು ಬರಬೇಡಿ, ನಾನು ನಿಮ್ಗೆ ಸಿಗುವುದಿಲ್ಲ. ಪಾಪ ಮೊನ್ನೆ ಒಂದು ಮಗುನ ಎತ್ಕೊಂಡು ಬಂದು ಮೂರು ದಿನ ಕಾದಿದ್ದಾರೆ ತಾಯಿ, ಮೂರು ದಿವಸ.
ಹೌದಪ್ಪಾಜಿ,
ಅದನ್ನು ಫೋಟೋ ಹೊಡೆದು ನಾನು ಇವತ್ತು ನೋಡಿದೆ, ಆ ಫೋಟೋ ಬಹಳ ಮನಸ್ಸಿಗೆ ನೋವಾಗ್ಬಿಡ್ತು ನನಗೆ. ಸತತವಾಗಿ ಅವರು ಮೆಸೇಜ್ ಓಪನ್ ಮಾಡಿ, ಗುರುಗಳೇ ಮೂರು ದಿವಸ ನಿಮ್ಮನ್ನ ಸತತವಾಗಿ ರಾಯರ ಮಠದಲ್ಲಿ ಕೇಳಿ ಕೇಳಿ ಸಾಕಾಗೋಯ್ತು, ಯಾರೂ ನನಗೆ ಹೇಳಿಲ್ಲ, ನೀವೆಲ್ಲಿದ್ದೀರ ಅಂತೇಳಿ ನಿಮ್ಮನ್ನ ಹುಡುಕೊಂಡು ಬಂದಿದ್ದೀನಿ, ನಾನು ಚೆನ್ನೈಯಿಂದ ಬಂದಿದ್ದೀನಿ ಅಂತ ಹೇಳಿದ್ರು. ನನಗೆ ಬಹಳ ನೋವಾಯ್ತು. ಮಗುವನ್ನು ನೋಡಿದ್ರೆ ತುಂಬಾ ಅದನ್ನ ಬಾಟ್ಲಿ ಹುಡ್ಕೊಂಡು ಬಂದಿದ್ದಾರೆ, ಸಲಾನ್ ಬಾಟ್ಲಿ ಮಗುವಿಂದು. ನನ್ನನ್ನು ಹುಡುಕೊಂಡು ಮೂರು ದಿವಸ ಸತತವಾಗಿ ಈ ಸಿಲ್ಕ್ ಬೋರ್ಡ್ ಜಂಕ್ಷನ್ ಅಲ್ಲಿ ರೂಮ್ ಮಾಡ್ಕೊಂಡಿದಾರಂತೆ.
ಪಾಪ.
ಅದಕ್ಕೆ ನಿಮ್ ಕೈ ಮುಗಿದು ಕೇಳ್ಕೊಂತ ಇದೀನಿ, ನನ್ನ ರಾಯರ ಮಠಕ್ಕೆ ಬನ್ನಿ, ರಾಯರ ಆಶೀರ್ವಾದವನ್ನು ಪಡ್ಕೊಂಡು ಹೋಗಿ, ನನ್ನನ್ನು ಹುಡುಕೊಂಡು ಮಾತ್ರ ಬರಬೇಡಿ. ರಾಯರ ಅನುಗ್ರಹ ಇತ್ತು ಅಂದ್ರೆ ನಾನೇ ನಿಮ್ಮ ಮನೆಗೆ ಬರುತ್ತೇನೆ, ನಿಮ್ಮ ಪಾಪ ಕರ್ಮಗಳು ಕಳೆದು ಹೋಗಿದ್ರೆ ರಾಯರು ನನ್ನನ್ನೇ ಕಳಿಸ್ಬಿಡ್ತಾರೆ. ಈ ಮ-
ಅದು ಅಂತಿರ್ಲಿಲ್ಲಪ್ಪಾಜಿ, ಅದು ಕಷ್ಟಕ್ಕೆ ಏನಾಗ್ಬಿಡ್ತೈತಿ, ಒಟ್ಟು ಹುಡುಕ್ಬೇಕು, ರಾಯರಿಗೆ ಹುಡುಕ್ಬೇಕು. ಒಂದ್ ದಿವ್ಸ ನಾನ ಕುಂತ್ಕೊಂಡು ಹತ್ತೀನಿ, ಯಾಕಪ್ಪಾಜಿ ನಮ್ಮ ಫೋನ್ ರಿಸೀವ್ ಮಾಡವಲ್ರು, ನಮ್ದು ಇನ್ನೂ ಪಾಪ ಕರ್ಮಗಳು ಕಳೆದಿಲ್ಲ ನಾವು, ನಾನು ಏನು ನಾವು ಏನು ತಪ್ಪು ಮಾಡೀವಿ, ಯಾಕೆ ಫೋನ್ ರಿಸೀವ್ ಮಾಡವಲ್ರು, ನಾವು ಇಷ್ಟು ನಾನು ಹೆಂಗೆ ಅದನ್ನ ಇಪ್ಪತ್ನಾಲ್ಕು ತಾಸು ನಾವು ರಾತ್ರಿ ಒಂದು ಗಂಟೆ ಮಟ್ಟ ಹಚ್ಚಿನ ಅಪ್ಪಾಜಿ.
ಹ್ಮ್
ನಾವು ಒಂದೊಂದು ಸಲ ಎಚ್ಚರಿಕೆ ಯಾವಾಗ ಆಗುತ್ತೆ ಅವಾಗ ಹಚ್ಚಬೇಕು.
ಹ್ಮ್ ಹ್ಮ್ ಹ್ಮ್
ಯಾವಾಗ ಎಚ್ಚರಿಕೆ ಆಕಿತ್ತು ಅವಾಗ ನೋಡಬೇಕು, ಹಚ್ಚಬೇಕು, ನೋಡಬೇಕು, ಹಚ್ಚಬೇಕು. ಬೆಂಗಳೂರಾಗ ಇದ್ದಾಗಂತೂ ರಾತ್ರಿ ಹಗಲು ಹನ್ನೆರಡು ತಾಸು ಕೈಯಾಗ ಫೋನ್ ತೊಗೊಂಡು ನಿಮ್ಗೆ ಹಚ್ಚಿ ಇಟ್ಟಿಂದ ಮತ್ತೆ ಬ್ಯಾರೆದವ್ರಿಗೆ ಹಚ್ಚಿ ನಂದು ಏನು ಕೆಲಸ ಐತೆ ಅದಕ್ಕೆ ಹಚ್ಬೇಕು.
ಹ್ಮ್ ಅಯ್ಯೋ ನನ್ನ ತಾಯಿ, ಇರ್ಲಿ, ಎಲ್ಲರಿಗೂ ಒಳ್ಳೇದಾಗ್ಲಿ ಅನ್ನೋದೇ ನನ್ನ ಆಸೆ ತಾಯಿ.
ಅದೆಷ್ಟು.
ಎಲ್ಲರ ಪಾದವನ್ನು ಗುರು ರಾಘವೇಂದ್ರ ಸ್ವಾಮಿಯವರ ಪಾದವನ್ನು ಹಿಡಿದು ಬಿಟ್ರೆ ಸಾಕು, ನಿಮ್ಗೆ ಅನುಗ್ರಹ ಆಗುತ್ತೆ. ಎಲ್ಲರಿಗೂ ಒಂದೇ ಒಂದು ಮಾತು ನನ್ನ ಧ್ವನಿ ಮುಖಾಂತರ ತಿಳಿಸೋದು ನಾನು ಒಂದೇ, ನೀವು ರಾಯರ ಮಠಕ್ಕೆ ಹೋಗಿ ನನ್ನ ಲೈನು ನಿಮ್ಗೆ ಸಿಕ್ಕೇ ಸಿಗುತ್ತೆ, ಸ್ವಲ್ಪ ಕಾಯಿರಿ. ಯಾಕಂದ್ರೆ ಬೇಗ ಅನುಗ್ರಹ ಆಗ್ಬೇಕಂದ್ರೆ ನಾವು ಮಾಡಿರೋ ಕರ್ಮಗಳು ಅನುಭವಿಸ್ಬೇಕು. ನಾವು ಫಸ್ಟು ಏಳು ವರ್ಷ, ಹದ್ನಾಲ್ಕು ವರ್ಷ, ಇಪ್ಪತ್ತೊಂದು ವರ್ಷ ಅನುಭವಿಸೋ ಜಾಗದಲ್ಲಿ ಬರೀ ನಾವು ಒಂಬತ್ತು ವಾರ ಅನುಭವಿಸಿದ್ರೆ ಸಾಕು, ಒಂಬತ್ತು ವಾರದಲ್ಲಿ ನಮ್ಗೆ ಅನುಗ್ರಹ ಮಾಡಿಬಿಡ್ತಾರೆ ರಾಯರು. ಅದಕ್ಕೆ ಖಂಡಿತ ನಾನು ಎಲ್ಲರಿಗೂ ನನ್ನ ಧ್ವನಿ ಮುಖಾಂತರ ತಿಳಿಸಿದ್ದು ಒಂದೇ, ನನ್ನನ್ನು ಹುಡುಕೊಂಡು ಬರಬೇಡಿ.
ಹಾಂ ಅಪ್ಪಾಜಿ.
ನಾನು ಸಿಗುದಿದ್ರೆ ಖಂಡಿತ ನಿಮ್ಗೆ ಸಿಗ್ತೀನಿ. ಮಠದಲ್ಲಿ ಹೋಗಿ ಸುಮಾರು ಜನ ಕಾಯ್ತಾ ಇದ್ರಂತೆ, ಅಲ್ಲಿ ಹೋಗಿ ರಾಯರ ಆಶೀರ್ವಾದವನ್ನು ಪಡ್ಕೊಂಡು ಬರ್ಲಿ ಅಷ್ಟೇ ನಾನು ಕೇಳ್ಕೊಳ್ಳೋದು. ಯಾಕಂದ್ರೆ ಗುರುಗಳು ಹೇಳ್ತಾರೆ, ಅಲ್ಲಿರ್ತಕ್ಕಂಥ ನಂದಕಿಶೋರ್ ಗುರುಗಳಾಗ್ಲಿ, ಅನಂತ್ ಗುರುಗಳಾಗ್ಲಿ, ಎಲ್ಲರೂ ಹೇಳ್ತಾರೆ, ಆ ರಾಯರ ಆಶೀರ್ವಾದವನ್ನು ಪಡ್ಕೊಳ್ಳಿ, ರಾಯರ ರಾಯರು ಇದ್ದಾರೆ ಅಂತಂದು ಹೇಳ್ತಾರಲ್ಲ, ಅವ್ರ ಧ್ವನಿ ಕೇಳೋಕೆ ನನಗೆ ಬಹಳ ಆನಂದ ಆಗುತ್ತೆ. ಆದ್ರೆ ನನಗೆ ಸಮಯ ಸಿಕ್ಕಿಲ್ಲ ಹೋಗಕ್ಕೆ.
ಹಾಂ ಅಪ್ಪಾಜಿ.
ಆಯ್ತಮ್ಮ, ಇನ್ನೂ ಹೆಚ್ಚಿನ ರೀತಿಯಾಗಿ ನಿಮಗೆ ಒಳ್ಳೇದಾಗ್ಲಿ ಅಂತೇಳಿ ಗುರು ರಾಘವೇಂದ್ರ ಸ್ವಾಮಿಯವರ ಪಾದವನ್ನು ಹಿಡಿದು ನಾನು ಕೇಳ್ತಾ ಇದ್ದೀನಿ. ಇದು ಒಂದೇ ಪವಾಡ ಆಗಿದೆ ಅಂತಲ್ಲ, ನಿಮ್ಮ ಅಮೌಂಟ್ ಎಲ್ಲ ಅಮೌಂಟು ನಿಮ್ಗೆ ಹಿಂದೆ ತಿರುಗಿಸಬೇಕು ಅನ್ನುವುದೇ ನನ್ನ ಆಸೆ. ಗುರು ರಾಘವೇಂದ್ರ ಸ್ವಾಮಿಯವರ ಪಾದವನ್ನು ಹಿಡಿದು ನಾನು ಕೇಳ್ತಾ ಇದ್ದೀನಿ, ಚಿಂತಿಸಬೇಡ ತಾಯಿ, ಅತಿ ಶೀಘ್ರದಲ್ಲಿ ಇನ್ನೂ ಒಂದು ನಿಮ್ದು ಪವಾಡ ಆಗುತ್ತೆ.
ಹಾಂ ಅಪ್ಪಾಜಿ.
ರಾಯರ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿ ಅಂತ ಹೇಳಿ ಗುರು ರಾಘವೇಂದ್ರ ಸ್ವಾಮಿಯವರ ಪಾದವನ್ನು ಹಿಡಿದು ನಾನು ಕೇಳ್ತಾ ಇದ್ದೀನಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನು.
ಸತ್ಯಧರ್ಮರಾಯ ರಾಮ್ ಕಲ್ಪದೆ ರಾಮ್ ಕಾಮದೇವ.
ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ.
ರಾಯರಿದ್ದಾರೆ, ರಾಯರಿದ್ದಾರೆ.
ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್.
ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್.
ವಿಡಿಯೋ ನೋಡುವಂತವ್ರು ಯಾರು ಸುಮ್ಮನೆ ಆಗಬೇಡಿ, ರಾಯರಿದ್ದಾರೆ ಅಂತ ಕಮೆಂಟ್ ಮಾಡಿ, ಜೈ ಜೈ ಶ್ರೀರಾಮ್ ಅಂತ ಕಮೆಂಟ್ ಮಾಡಿ. ಎಲ್ಲರಿಗೂ ಒಳ್ಳೇದಾಗ್ಲಿ.